ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Khanapur ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಒಂದು ಸದಸ್ಯರು ಆದಂತಹ, ಸಕ್ರಿಯ ರಾಜಕಾರಣದಲ್ಲಿ ಇವರು ಸುಮಾರು ಒಂದು ಮೂವತ್ತೈದು ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿದ್ದಾರೆ. ಪ್ರಾರಂಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಒಂದು Lokolli ಭಾಗದಲ್ಲಿ, ತದನಂತರ ತಾಲೂಕಾ ಪಂಚಾಯತ್ Khanapur ಮೆಂಬರ್, ಅದಾದ್ಮೇಲೆ ಇವರು ಉಪಾಧ್ಯಕ್ಷರಾಗಿ ಕೂಡ ಒಂದು ಸೇವೆಯನ್ನ ಸಲ್ಲಿಸಿರ್ತಾರೆ. ಜೊತೆಗೆ ಮೂರು ಅವಧಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ Lakkebail ಇಲ್ಲಿಯೂ ಕೂಡ ಅಧ್ಯಕ್ಷರಾಗಿ ಒಂದು ಸೇವೆಯನ್ನ ಸಲ್ಲಿಸಿರ್ತಾರೆ. ಜೊತೆಗೆ ಮಹದಾಯಿ ಕೋಆಪರೇಟಿವ್ ಸೊಸೈಟಿ ಇದರ ಒಂದು ನಿರ್ದೇಶಕರಾಗಿ, ಜೊತೆಗೆ ಇವರು one of the best sports men ಕೂಡ, Belagavi ಡಿಸ್ಟಿಕ್ ಕಬಡ್ಡಿ ಚಾಂಪಿಯನ್ ಕೂಡ ಆಗಿರುವಂತಹ ಶ್ರೀಯುತ ಮಹಾದೇವ್ ಪರಸು ಕೋಲಿ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಮಹಾದೇವ್ ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಮೂವತ್ತೈದು ವರ್ಷ ಆಯ್ತು.
ಹೌದು ಸರ್.
ತಾವು ಕಾಂಗ್ರೆಸ್ಸಿನ ಈ ಭಾಗದ ಹಿರಿಯ ಮುಖಂಡರು ಕೂಡ, ಈ ಭಾಗದಲ್ಲಿ ಸಾಕಷ್ಟು ಒಂದು ಪರಿಚಿತರು.
ಹೌದು ಸರ್.
ಆದ್ರೂ ಕೂಡ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ಸರ್, ನಾನು ಎಂಬತ್ತೊಂಬತ್ತರಿಂದ ರಾಜಕೀಯವಾಗಿ ಬಂದವ್ರಿ.
ಹಾ.
ಮೊದಲು ಜಿಲ್ಲಾ ಗ್ರಾಮ ಪಂಚಾಯತಿಯ ಸದಸ್ಯನಾಗಿ, ನಂತರದಲ್ಲಿ ತಾಲೂಕು ಪಂಚಾಯತಿಯ ಸದಸ್ಯನಾಗಿ, ಆಮೇಲೆ ತಾಲೂಕು ಪಂಚಾಯತ್ ಉಪಾಧ್ಯಕ್ಷನಾಗಿ, ಅದಾದ ನಂತರ ಮೂರು ಪೇಡ್ ಅಧ್ಯಕ್ಷನಾಗಿ, ಪಿ ಕೆ ಎಸ್ ಅಧ್ಯಕ್ಷನಾಗಿ, ನಂತರದಲ್ಲಿ ತಾಲೂಕಾ ಸೆಕ್ರೆಟರಿಯಾಗಿ, ಆದ ನಂತರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ, ಈಗ ಸದ್ಯ ನಾನು ಕೆ ಪಿ ಸಿ ಸದಸ್ಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಸರ್.
ಹ್ಮ್. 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 ಹಾ. ಹಾ. ಹ್ಮ್. ಓಕೆ. ತಮ್ಮ ಪ್ರಾರಂಭದ ದಿನಗಳು ಹೇಗಿದ್ವು ಸರ್? ಅಂದ್ರೆ ಎಲ್ಲಿಂದ ರಾಜಕೀಯ ಸ್ಟಾರ್ಟ್ ಆಯ್ತು?
ಸರ್, ನಾನು ರಾಜಕೀಯವಾಗಿ ನಾನು ಹೇಳ್ಬೇಕಾದ್ರೆ ನಮ್ಮ ಸಂಬಂಧಿ ಒಬ್ಬರು ಶ್ರೀ ಬಿ ಅಂಬೋಜ್ ಅಂತ ವಕೀಲರಿದ್ರು.
ಓಕೆ.
ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ರು.
ಹಾ.
ಅವಾಗ ನಾವು ಅವರು ನಾವು ಸಂಬಂಧ ನಾವು ಅಲ್ಲಿ ಹೋಗಿ ಬರ್ತಾ ಮಾಡ್ದೇವೆ ಸರ್.
ಹ್ಮ್.
ಅಲ್ಲಿಂದ ನಾವು ಕಾಲ ಹೈಸ್ಕೂಲ್ ಜೊತೆ ಕಾ ಪ್ರಾರಂಭದಲ್ಲಿ ಇರುವಾಗಲೇ ಅವ್ರ ಜೊತೆ ನಾವು ಕೆಲಸ ಮಾಡುವಾಗ ಅದು ನಾವು ರಾಜಕೀಯ ಆಟೋಮೆಟಿಕ್ ನಮ್ಮ ರಾಜಕೀಯ ನಮ್ಮ ಬಂದ್ಬಿಡ್ಸರ್ ಅದು.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅದಾದ ನಂತರ ನಮ್ಮ ನಾವು ಮ್ಯಾಟ್ರಿಕ್ ಆದ್ಮೇಲೆ ಪಿ ಯು ಸಿ ಆದ್ಮೇಲೆ ನಾವು ಟಿ ಪಿ ಎಲೆಕ್ಷನ್ ಬಂದ ಮೇಲೆ ಸ್ವತಃ ಅಂಬೋಜಿ ಅವರನ್ನೇ ಅವ್ರ ಮುಂದಾಗಿ ಮುಂದತ್ತು ವಹಿಸಿ, ಇನ್ನಾವ್ ಸರ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ರು.
ಹ್ಮ್. ಹಾ. ಹಾ. ಹಾ.
ಅವಾಗ ಅವ್ರ ಪ್ರಯತ್ನದಿಂದ ನಮಗೆ ಟಿ ಪಿ ಟಿಕೆಟ್ ಕೊಡಿಸಿ ಸರ್.
ಹಾ ಹಾ ಹಾ.
ಅವಾಗ ನಾವು ಟಿ ಪಿ ಎಲೆಕ್ಷನ್ ಕುಂತ ಮೇಲೆ ನಮ್ಮ ವಿರೋ ವಿರೋಧಿ ಶ್ರೀಮಂತರು ಸರ್ ಅವರು, ಅಂಥವ್ರು ಅವ್ರ ವಿರುದ್ಧ ನಮ್ಮ ಎಲ್ಲ ಜನರು ಅಭಿಪ್ರಾಯದ ಮೇಲ್ ಕುಣಿಸಿ ನಮ್ಮನ್ನ ತಾಲೂಕಿನಾಗ ಹೈಯೆಸ್ಟ್ ಊರನ್ನ ಆರಿಸಿ ಬಂದ್ವಿ sir.
ಹಾ. ಹ್ಮ್ ಹ್ಮ್ ಹ್ಮ್. Okay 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 okay.
ಅದಾದ ನಮ್ಮ ಜರ್ನಿ ನಮ್ ಸ್ಟಾರ್ಟ್ ಆದ ಸಂಘ ಸರ್ ಅದು.
ಪ್ರಾರಂಭ ತಾವು ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಆಯ್ಕೆ ಆಗ್ತೀರಿ ಸರ್.
ಹೌದು ಸರ್.
ಅವಾಗ ತಮ್ಮ ವಯಸ್ಸು ಎಷ್ಟಿತ್ತು?
ಸರ್, ನಂದು ವಯಸ್ಸು ಸರ್ ಇಪ್ಪತ್ತ ಐದ ಇಪ್ಪತ್ತಾರು sir starting sir.
Okay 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 ತುಂಬಾ Young.
ನಾವು business sir, young sir young sir.
ಹಾ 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 ತಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್, ಪ್ರಾರಂಭದ ಆ ಟೈಮಲ್ಲಿ ಹೇಗಿತ್ತು ಸರ್?
ಸರ್ ನಾವು ನಮ್ದು ತೀರಾ ಬಡ ಕುಟುಂಬ ಸರ್.
ಹಾ ಹಾ
ನಮ್ಮ ತಂದೆಯವ್ರು ಮೂರು ಎಕರೆ ಆಸ್ತಿ ಸರ್.
ಓಕೆ.
ನಮ್ಮ ತನ್ ನಮ್ಮ ನಮ್ಮ ಬ್ರದರ್ಸ್ ಎಲ್ಲ ಹೆಬ್ಬಡ್ರಿ, ಶಿಕ್ಷಕರು ಯಾರಲ್ರಿ.
ಹಾ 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 ಹಾ
ಅದ ನನ್ ನನ್ಗೆ ಅವಾಗ ಅನುಭವ ಬಂತಲ್ಲ, ಅವಾಗಿದ್ರೆ ನಾವು ಎಲ್ಲರನ್ನೂ ಒಂದು ಲೆವೆಲ್ ತಂದ್ವಿ ಸರ್.
ಹ್ಮ್ ಹ್ಮ್ ಓಕೆ.
ನಾ ನಮ್ಮ ಯಾಕೆ ಜನ ಅವಾಗ ಬಿಸ್ನೆಸ್ ಇತ್ತಲ್ರಿ, ಜನ ಭಯಂಕರ ಇದು ಮಾಡ್ತಾರೆ ನಮ್ಗೆ ಒಬ್ಬ ಡೆವಲಪ್ಮೆಂಟ್ ನೋಡಕ್ಕಾಗದಕ್ಕೆ.
ಹಾ. ಹಾ. ಹಾ.
ಅಂಥದನ್ನ ನಾವು ಸಾಲಿ ಕಲ್ತಾನೆ ಕಲಿಯುವಾಗನ ಸಾಲಿ ಕಲಿಯೋದು ಬಂದು ಎದುರಿಸೋದು ಮಾಡೋದು ಹಿಂಗೆ ಮಾಡಿ ಸಮಸ್ಯೆ ಮಾಡಿ ಮಾಡಿ ನಾವು ಬಿಸ್ನೆಸ್ ಡೆವಲಪ್ ಮಾಡೋದು ಸರ್.
ಹಾ.
ಬಿಸ್ನೆಸ್ ನಮ್ಗೆ ಏನೋ ಒಂದು ದೇವ್ರು ಒಳ್ಳೆ ರೀತಿ ಮಾಡಿ ಎಲ್ಲ ಅನುಕೂಲ ಆತಿ, ನಮ್ದೆಲ್ಲದು ಫ್ಯೂಚರ್ ಬದಲ ಸರ್.
ಹ್ಮ್. ಹ್ಮ್ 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 ಹ್ಮ್
ನಾವು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಚೆನ್ನಾಗಿ ಮಾಡಿವಿ ಸರ್.
ಹಾ ಹಾ
ಅಲ್ಲಿಂದ ಎಲ್ಲದನ್ನ ಫ್ಯೂಚರ್ ನಮ್ಮ ಮಕ್ಕಳನ್ನ ನಮ್ಮ ನಮ್ಮ ಪಾಲಕರ ತರ ನಾವು ಏಳನೇ ತಿಳ್ಕೊಂಡಾರ.
ಹ್ಮ್ ಹ್ಮ್
ನಾವು ಏಳನೇ ಇದ್ದಾಗ ನಮ್ಮ ತಂದೆ ತಿಳ್ಕೊಂಡ್ರು ಸರ್, ನಾವು ಹನ್ನೆರಡನೇ ನಮ್ಮ ತಾಯಿ ತಿಳ್ಕೊಂಡು ಸರ್.
ಹ್ಮ್ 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 ಓಹೋ ಹೋ
ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಬಿತ್ತು ಸರ್. ಹೀಗಾಗಿ ಎಲ್ಲ ನಾವು ಎಲ್ಲ ಹೊಂದ್ಕೊಂಡು ನಾವೆಲ್ಲ ಜಾಯಿಂಟ್ ಇಪ್ಪತ್ತೈದು ಜನ ಇದ್ದೇವೆ ನಾವು.
ಹಾ ಹಾ ಹ್ಮ್ ಹ್ಮ್
ಎಲ್ಲ ಜಾಯಿಂಟ್ ಕುಟುಂಬ ನಮ್ದು. ಎಲ್ಲಾನು ಕರ್ಕೊಂಡು ನಾವು ಡೆವಲಪ್ಮೆಂಟ್ ಮಾಡ್ಕೊಂತ ಮಾಡ್ಕೊಂಡ್ ಸರ ಇಲ್ಲಿ ತನಕ ಬಂದ್ವಿ ಸರ್.
ಹ್ಮ್. ಹ್ಮ್. ಹ್ಮ್
ಬಂದ್ಮೇಲೆ ಎಲ್ಲಾರನು ಎಲ್ಲಾರ್ದು ಭಾಳ ಸರಿ ಆತ್ರಿ.
ಹ್ಮ್ ಹ್ಮ್ ಹ್ಮ್.
ಒಂಥರ ಆಸ್ತಿನ ಮಾಡಿದ್ರಿ, ದುಡ್ದು ಪ್ರಾಮಾಣಿಕವಾಗಿ ಮಾಡಿ ಎಲ್ಲರೂ ಎಲ್ಲ ಡೆವಲಪ್ ಮಾಡಿ ಒಂದು ಇಪ್ಪತ್ತೈದು ವರ್ಷ ಎಲ್ಲ ಕೂಡಿದ್ದ.
ಹಾ. ಹಾ.
ಆಮೇಲೆ ಇದ್ದ ದೊಡ್ಡ ಕುಟುಂಬಗನ ಎಲ್ಲ ಡಿವೈಡ್ ಆದ್ವು ಸರ್.
ಹಾ ಹಾ ಹಾ
ಡಿವೈಡ್ ಆದ್ರೂ ಕೂಡ ಎಲ್ಲ ನಾವು ಸವನಾಗ ಸರಿ ಎಲ್ಲ ಸರಿಯಾಗದು.
ಓಕೆ.
ನಾವು ಯಾರು ಹೆಚ್ಚಾಗ ಎಲ್ಲ ಸವನಾಗ ಎಲ್ಲಾರು ನೋಡ್ತೀವಿ ಸರ್.
ಹ್ಮ್.
ನಾವು ಒಬ್ರು ರಾಜಕೀಯ ಮಾಡ್ತೇವ್ರಿ, ಅವರೆಲ್ಲ ರೈತಾಗಿ ಅದೆಲ್ಲ ಮಾಡ್ತೇವೆ ಮಾಡ್ತಾರೆ ನಡೀತದೆ ಸರ್.
ಹಾ. ಓಕೆ. ಪ್ರಥಮವಾಗಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆಗ್ತೀರಿ, ತದನಂತರ ಮೂರೇ ತಿಂಗಳಿಗೆ ತಾವು ತಾಲೂಕು ಪಂಚಾಯತ್ ಕಂಟೆಸ್ಟ್ ಕೂಡ ಮಾಡ್ತೀರಿ.
ಹ್ಞೂ ಸರ್.
ಅವಾಗ ತಮ್ಗೆ ಅನಿಸ್ತಿತ್ತ ನಾನು ಗೆದ್ದು ಬರ್ತೇನೆ ಅಂತ ಹೇಳಿ?
ಒಟ್ಟಾರೆ ನನಗೆ ರಾಜಕೀಯ ವಿಚಾರ ಆಗಿ ಸರ್, ರಾಜಕೀಯ ಬಗ್ಗೆ ಏನು ಬ್ಯಾಕ್ಗ್ರೌಂಡ್ ಗೊತ್ತಾಕಿ ಸರ್.
ಹಾ ಹಾ.
ಆದ್ರೆ ಜನರೇ ನಾನು ಮುಂದೆ ಮಾಡಿ ಅವರೇ ಪ್ರೋತ್ಸಾಹ ಕೊಟ್ಟು ಜಿ ಪಿ ಹರಿಸ್ತಂದ್ರಿ.
ಹ್ಮ್ ಹಾ.
ಅವಾಗ ಟೋಟಲಿ ನೈಂಟಿ ಫೈವ್ ಪರ್ಸೆಂಟ್ ನನಗೆ ವೋಟಿಂಗ್ ಆತ್ರಿ. ನಮ್ಮ ವಿರುದ್ಧ ಇದ್ದಾಗ ಬರೀ ಮುನ್ನೂರು ಹೊಟ್ಟಿದ್ರು, ನನಗೆ ಹೈಯೆಸ್ಟ್ ಎಲ್ಲ ಓಟ್ ನಮ್ಗೆ ಹೋಗ್ಬಿಟ್ಟು ಸರ್.
ಹಾ ಹಾ ಹ್ಮ್ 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 ಹ್ಮ್
ಅವ್ರು ಬರೀ ಅವ್ರು ಅರವತ್ತು ಓಟ್ ಬಿದ್ದು ಅಷ್ಟೇ ಅವ್ರಿಗೆ.
ಹಾ ಹಾ ಹಾ
ಆದ್ರೆ ಟೋಟಲ್ ಇದ್ರಾಗ ನನಗೆಲ್ಲ ನೈನ್ ನೈಂಟಿ ನೈನ್ ನಂಗೆ ಓಟ್ ಬಿದ್ದರು.
ಹಾ ಹಾ ಹಾ
ಅದಾದ್ಮೇಲೆ ಜನ ನಾನು ಯಾಕಂದ್ರೆ ನಮ್ಗೆ ಯಾವ್ದಾವ ವ್ಯಕ್ತಿ ಇದ್ದಲ್ಲಿ T P M R B J P ಅಂದ್ರೆ ಅವ್ರ ವಿರುದ್ಧ ಕುಂಡೋರು ಯಾರು ಇರ್ಲಿಲ್ಲ.
ಹ್ಮ್ ಹ್ಮ್ ಹಾ
ಯಾರು ಇರ್ಲಿಕ್ಕ ನನ್ನ ಎಲ್ಲ ಜನ ದೌಲತಿ ಜನ ದೌಲತಿ ಪಕ್ಕದ ದೌಲತಿ ಊರ ದೊಡ್ಡ ಊರ ಸರ್ ರಾಜಕೀಯ.
ಹಾ ಹಾ
ಅವ್ರು ನನ್ನ ಮನೆಗೆ ಬಂದು ಫೋರ್ಸೇಬಲ್ ಮಾಡಿ ನಾನು ಕುಣಿಸ್ತಾರೆ.
ಹಾ.
ಕುಣಿಸಿ ನಾನು ಅವರ ನಮ್ಮ ಈ ಥರ ಇಪ್ಪತ್ತೇಳು ನಮ್ಮ ಟೋಟಲ್ ಇಪ್ಪತ್ತ ಐದು ಟಿ ಪಿ ಸರ್. ಆ ಥರ ನನ್ನ highest sir.
ಹಾ Okay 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 ಹಾ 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 ಹಾ
ನಮ್ದು ದೇವಲತಿ ಟಿ ಪಿ ಬರುತ್ತೆ ಸರ್. ಟಿ ಪಿ ಇರೋ ದೇವಲತಿ ನಮ್ದು ಇದು ಫುಲ್ ರಾಜಕೀಯ ದೇವಲತಿ ಇರೋದು, ಡೆವಲಪ್ಮೆಂಟ್ ಇರೋದು.
ಹಾ ಹಾ ಓಕೆ.
ಅವರಾಗಿ ನಾವು ಸ್ವತಃ ಕರ್ಕೊಂಬಂದು ಅಂತ ಕುಂಡಿಸಿ ನನಗೆ ಅವ್ರ ಬೆನ್ನೆಲ್ಲ ನಿಂತೆಲ್ಲ ರಾಜಕೀಯ ಬಯಸ್ತಾರೆ.
ಹ್ಮ್.
ನಾವು
ತಾಲೂಕು ಪಂಚಾಯತ್ ತಾವು ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರ್ತೀರಿ ಸರ್.
ಹೌದು ಹೌದು ಸರ್.
ಅಲ್ಲಿ ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದಿರಿ ಆ ಟೈಮಲ್ಲಿ?
ನಾವು ಸರ್ ಆ ಟೈಮ್ನಾಗ ಸರ ದೇವಸ್ಥಾನ ಡೆವಲಪ್ಮೆಂಟ್ ಮಾಡಿದ್ವಿ, ರೋಡ್ ಡೆವಲಪ್ಮೆಂಟು, ಬೋರ್ವೆಲ್ಲ, ರೋಡ್ಸ್ ಅಂತ ಎಲ್ಲ ಇವು ಮಹಿಳಾ ಸಂಘ ಸಂಸ್ಥೆಗಳು ಅವೆಲ್ಲ ಟೋಟಲ್ ಸರ್.
ಹಾ. ಓಕೆ ಓಕೆ ಹಾ ಹಾ. ಹಾ.
ಯಾವನ್ ಎರಡು ಸಾಧ್ಯತೆ ಎಲ್ಲ ಡೆವಲಪ್ ಮಾಡಿ ಸರ್.
ಹ್ಮ್ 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 ಹ್ಮ್
ಅವಾಗ ನಮಗೆ ಯುವ ಆಫೀಸರ್ ಇದ್ದವ್ರು ಭಾಳ ಒಳ್ಳೆ ಇರ್ತಾರೆ ಅನ್ಬೇಕು, ಒಳ್ಳೆ ಚಲೋ ಐತ್ರಿ.
ಹ್ಮ್
ಅವ್ರು ನನಗೆಲ್ಲ ಗ್ರಾಂಟ್ಸ್ ಎಲ್ಲ ನಾನು ಹೆಂಗೆ ಹೆಂಗೆ ಗ್ರಾಂಟ್ಸ್ ಕೊಡ್ತಾರೆ. ಯಾಕಂದ್ರೆ ನಮ್ದು ನಮ್ದು ಸ್ವಲ್ಪ ಪರಿಚಯ ಹೆಚ್ಚರನ ಅವ್ರ ಆ ರಾಜಕೀಯ ಪ್ರಸಾರ ನನಗೊಬ್ಬ ಸಿ ಎಸ್ ಇದೆ ಸರ್, ಅಂಜು ಪರ್ವಿ ಸಾಹೇಬ್ರ ಅಂತ, ಅವ್ರಿಗೆ ನನಗೆ ಭಾಳ ಹೆಲ್ಪ್ ಕೊಡ್ತಾರೆ.
ಹ್ಮ್. ಹ್ಮ್ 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 ಹ್ಮ್
ಹಿಂಗೆ ನಮ್ಗೆ ಎಲ್ಲ ಥರದಿಂದ ನಮಗೆಲ್ಲ ಆಫೀಸ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಸಪೋರ್ಟ್ ಇದೆ ಸರ್.
ಓಕೆ.
ಹಿಂಗೆ ನಮ್ದು ಫುಲ್ ಡೆವಲಪ್ ಮಾಡಿ ಸರ್ ಅವ್ರು ನಮ್ಮ ಫೀಲ್ಡ್ದಾಗ ಸರ್.
ಮೂವತ್ತೈದು ವರ್ಷದ ಒಂದು ರಾಜಕಾರಣದ ಜೀವನ ಸರ್.
ಹೌದು ಸರ್.
ಆ, ಎಲ್ಲೋ ಒಂದ್ ಕಡೆ ಈ ಸ್ಪೋರ್ಟ್ಸಿಗೆ ರಾಜಕೀಯಕ್ಕೆ ನಂಟಿದೆಯಾ ಸರ್? ತಾವು one of the best sports man ಕೂಡ.
ಇವ ಅಂದ್ರೆ ಏನು ಸ್ಪೋರ್ಟ್ಸ್ ಮೇಲೆ ಸರ್, ಟೋಟಲ್ ಜನರಿಗೆ ಸ್ವಲ್ಪ ಗೊತ್ತಾಯ್ತು ಸರ್.
ಹಾ
ಜನ ಪರಿಚಯ ಆಗತ್ರಿ, ಯಾವ ಥರ ಏನು ಸ್ವಲ್ಪ ಅಂದ್ರೆ ಪಬ್ಲಿಕ್ಸ್ ಗೊತ್ತಾಯ್ತು ಸರ್.
ಹಾ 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 ಹಾ
ಯಾವ ಥರ ಏನು ಮಾಡೋದು ಅಂತ ಅನ್ನೋದು ಗೊತ್ತಾಯ್ತು sir.
Okay okay Belagavi district champion ಕೂಡ.
ಹೌದು ಸರ್.
ಹೇಳಿ ಸರ್, ಕಬಡ್ಡಿ ಬಗ್ಗೆ ಹೇಗಿತ್ತು ಆಗಿನ ಅನುಭವ?
ನಾ ನಾ ಸರ ಹೈಸ್ಕೂಲ್ ಪ್ರೈಮರಿಲಿಂದ ಕಬಡ್ಡಿ ನಾ ಕ್ಯಾಪ್ಟನ್ ನಾ.
ಓಕೆ. ಹಾ ಹಾ ಹಾ
ನಾ ಯಾವಾಗ ನಾವು ಕಾಲೇಜ್ ಹೈಸ್ಕೂಲ್ ಇದು ಹೋಗ್ತೇನಲ್ಲ, ಪ್ರೈಮರಿ ಸ್ಕೂಲ್ ಹೋಗ್ತೇನಲ್ಲ, ಅಲ್ಲಿಂದ ನಾ ಲೀಡರ್ಶಿಪ್ ಲೀಡರ್ನ ಸೆವೆಂತ್ರಿಂದ ಟೆಂತ್ ರೀ, ಟೆಂತ್ರಿಂದ ಪಿ ಯು ಸಿ, ಪಿ ಯು ಸಿಯಿಂದ ಕಾಲೇಜ್ ಅಪ್ ಟು ಕಾಲೇಜ್ ರೀ.
ಹಾ ಓಕೆ. ಹ್ಮ್ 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 ಹ್ಮ್
ನಾ ಕ್ಯಾಪ್ಟನ್ ಸರ್. ಕಬಡ್ಡಿ ಒಟ್ಟ ಕ್ಯಾಪ್ಟನ್ಶಿಪ್ ಬಿಟ್ಟ ಕೊಟ್ಟಿಲ್ಲ ಯಾವಾಗ.
ಹ್ಮ್ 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 ಹ್ಮ್
ನಾ ಮರಾಠ ಡಿಗ್ರಿ ಕಾಲೇಜ್ ಕ್ಯಾಪ್ಟನ್ ರೀ, ಜುದ್ದು ಕಾಲೇಜ್ ಕ್ಯಾಪ್ಟನ್ ರೀ, ನಮ್ಮ ಈ ವಿಭಾಗ ಮಟ್ಟದ್ದು ಡಿಸ್ಟ್ರಿಕ್ಟ್ ಲೆವೆಲ್ ಕ್ಯಾಪ್ಟನ್ ರೀ.
ಹ್ಮ್ ಹ್ಮ್ ಹಾ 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 ಹಾ
ಕಬಡ್ಡಿ ಒಟ್ಟ ಪ್ಲೇಯರ್ ಬಿಟ್ಟು ಬೀಳ್ತೀನಿ ನಾನು.
ಓಕೆ ಓಕೆ ಹಾ ಹಾ ಹಾ
ಇವ್ರ ಜೊತೆ ಅಥ್ಲೆಟ್ಸ್ ಎಲ್ಲ ಸರ್, ಆಲ್ ಅಥ್ಲೆಟ್ಸ್ ಹಂಡ್ರೆಡ್ ಹಿಡ್ಕೊಂಡು ಟೆನ್ ತೌಸಂಡ್ ಮಟ್ಟ ನಾನೆಲ್ಲ ನನ್ನ ರನ್ನಿಂಗ್ ಸರ್, ನಂದು running sir.
ರನ್ನಿಂಗ್ ಸರ್. ಹಾ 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 Okay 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 okay
ನಾವ್ ಹಿಂಗ ಗ್ರೌಂಡ್ ನಿಂತ ಸರ್, ಎಲ್ಲ ಜನ ನನ್ನ ನೋಡ್ತಾರೆ.
ಹಾ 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 ಹಾ
ಆ ಥರ ಪರ್ಸನಲ್ ಪಿಚ್ ಮಾಡ್ಕೊಂಡಿ ಸರ್ ನಾನು. ನಾ ಮಹಾದೇವ್ ಕೋಡಿ ಅಂದ್ರೆ ಗ್ರೌಂಡ್ ಎಲ್ಲ ತುಂಬ ನೋಡ್ದೆ ಸರ್.
<laughs>
ಆ ಥರ ಇತ್ತು ಒಂದು ಸಿಚುವೇಶನ್ ಇತ್ತು ಆ ಟೈಮ್ ಸರ್.
ಆ, ಇಷ್ಟೆಲ್ಲ ಸರ್ ರಾಜಕೀಯ ಒಂದು ಅನುಭವದ ಮೇಲೆ ಇವತ್ತು ತಾವು ಕೆ ಪಿ ಸಿ ಸಿ member ಕೂಡ, ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ Khanapur ಅಧ್ಯಕ್ಷರು.
ಹೌದು ಸರ್,
ಒಂದು ತಮ್ಮ ಒಂದು ಅಧಿಕಾರಾವಧಿಯ ಟೈಮಲ್ಲಿ ಈ ಹಿಂದೆ ಘಟಾನುಘಟಿ ರಾಜಕೀಯ ಒಂದು ವ್ಯಕ್ತಿತ್ವಗಳು ತಮಗೆ ಸಾಕಷ್ಟು ಅನುಭವವನ್ನು ಕೊಟ್ಟಿವೆ ಸರ್.
ಹೌದು ಸರ್.
ಅಂಥವೆಲ್ಲ ಒಂದು ಮೆಲುಕು ಹಾಕೋದಾದ್ರೆ ಸುಮಾರು ಯಾರನ್ನೆಲ್ಲ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ ಸರ್ ಆ ಟೈಮಲ್ಲಿ?
ಈಗ ನಾ ಸರ ಫಸ್ಟ್ ನಾವು ಅಂಬೋಜಿ ಅವರಿಂದ ನಾವು ಬಂದವ್ರು.
ಹಾ
ಅದ್ರ ಜೊತೆ ನಮ್ಗೆ ಭಾಳ ಪರಿಚಯ ಕೊಟ್ಟಂದ್ರ ನಮ್ಮ ಆಳ್ವಾ ಮೇಡಮ್ ರೀ, ಬಾಬು ಆಳ್ವಾ ರೀ, ಅವ್ರು ನಮ್ಮ ನಮ್ಮ ಮನೆಗೆ ಎರಡು ಸಲ ಬಂದು ಹೋಗ್ಯಾರ ಸರ್.
ಹ್ಮ್ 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 ಓಕೆ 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 ಹಾ ಹಾ
ನಮ್ಮ ಕುಟುಂಬ ಜೊತೆ ಎಲ್ಲ ಬಂದ ಮಾಡಿ ಅವ್ರು ನಮಗೂ ಅವರು ಬೆಸ್ಟ್ ಅವಾರ್ಡ್ ಕೊಟ್ರು. ಯಾಕಂದ್ರೆ ನಾವು ಒಂದು ಗುಡ್ ವರ್ಕೌಟ್ ನೋಡ್ರಿ, ನಾ ಬರೀ ನಮ್ಮ ಪ್ರಾಮಾಣಿಕ ಕೆಲಸ ಅಟ್ಟ ಮಾಡ್ಕೊಂಡು ಹೊಂಟ್ರಿ ನಾ.
ಹ್ಮ್ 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 ಹಾ
ಅವ್ರು ಬ್ಯಾಕ್ವರ್ಡ್ ಸ್ಟಡಿ ಮಾಡ್ತಾರಲ್ರಿ, ಎಲ್ಲ ರಿಪೋರ್ಟ್ ಬರೋ ನಮ್ಮ ಮನೆಗೆ ಬಂದು ಸ್ವತಃ ಬಂದು ಅವ್ರು ಎರಡು ಸಲ ಬಂದು ಹೋದ ಸರ್.
ಓಕೆ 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 ಓಕೆ
ಈಗ ಅವ್ರು ನಾವು ಭೇಟಿ ಆಗ್ತಾರ, ಅವ್ರು ಬಾಬು ಅವ್ರು ಭೇಟಿ ಆಗ್ತಾರೆ ಮಾಡ್ತಾರೆ ಸರ್.
ಹಾ ಹಾ
ಅದ್ರ ಜೊತೆ ಆದ್ಮೇಲೆ ಈಗ ನಮ್ಮ ಮೇಡಮ್ ಬಂದ್ರಲ್ರಿ ಹದಿಮೂರಿಂದ, ಅವ್ರಿಗೆ ನಾವು ಕಟ್ಟ ಶಿಷ್ಯರಾಗಿ ಉಳಿದ್ರು.
ಹಾ ಹ್ಮ್ ಹ್ಮ್
ಅವ್ರು ಯಾವಾಗ ಇಂಟ್ರೆಸ್ಟ್ ನಮ್ಮ ಪನ ಇಂಟ್ರೆಸ್ಟ್ ಅಲ್ರಿ, ಅವಾಗ ನಾವು ಕರೆಕ್ಟ್ ಶಿಷ್ಯಾಗ ನಾವು ನಮ್ಮ ನಮ್ಮ ಪ್ರಾಮಾಣಿಕ ಕೆಲ್ಸಕ್ಕೆ ಅವ್ರು ನಮ್ಮೆಲ್ಲ ನಮ್ಮ ಜವಾಬ್ದಾರಿ ಕೊಟ್ರು.
ಹ್ಮ್ ಹ್ಮ್ ತುಂಬಾ ಮೆಚ್ಚುಗೆ ಇದೆ ಮಹಾದೇವ್ ಸರ್ ಅಂತಂದ್ರೆ ಒಂದು ಪ್ರಾಮಾಣಿಕವಾಗಿ ಕೆಲಸ ಸರ್.
ತುಂಬಾ ಮೆಚ್ಚುಗೆ ಸರ್. ಹಾ ಹೌದು ಹೌದು ಬೇಕಾಗ ನಮ್ಮ ಮುಂದೆ ಹೇಳಿದ್ರೆ ಹಿಂದೆ ಬೇಕಾಗಬಹುದು.
ಹಾ
ಅವ್ರು ನಾವು ಸರ್ ಕಿಬಿಸಿ ಕೊಟ್ಟಾರ, ನಾವು ನಾ ಬೆಂಗಳೂರು ಕರ್ಕೊ ಎಲ್ಲಾ ಮಿನಿಸ್ಟರ್ ಭೇಟಿ ಮಾಡಿ ಸರ್.
ಹ್ಮ್ ಓಕೆ ಹಾ
ಸಿ ಎಂ ಅಣ್ಣ ಎಲ್ಲಾ ಮಿನಿಸ್ಟರ್ ಭೇಟಿ ಮಾಡಿ ಸರ್, ಕರಿಯ ಸಾಹೇಬ್ ಭೇಟಿ ಮಾಡಿ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕುಂತ ಹೇಳಿದ್ರು ಅವರು, ನಮ್ಮ ಅಧ್ಯಕ್ಷರು, ನಮ್ಮ ಕೆ ಬಿ ಸದಸ್ಯರು, ಅವ್ರು ಒಂದೇ ಗೊತ್ತವ್ರಿಗೆ ಮೇಡಮ್ ಅಷ್ಟೇ ಗೊತ್ತು, ಹಿಂಗೆ ಬಟ್ ಮಾಡಿ ಅವ್ರು.
ಹ್ಮ್ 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 ಹಾ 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 ಓಕೆ.
ಹತ್ತು ಎಮ್ ಎಲ್ ಎ ಗೊತ್ತಿಲ್ಲ ಮಹಿಳಾ ಅಧ್ಯಕ್ಷರು, ಅವ್ರ ರಾಜಕೀಯ ಏನು ಗೊತ್ತಿಲ್ಲ ಅವ್ರಿಗೆ, ಬರೇ ಮೇಡಮ್ ಒಂದೇ ಗೊತ್ತು ಗುರಿ ಅವ್ರ ಅಷ್ಟು ನಮ್ಗೆ ಆಪರೇಷನ್ ಮಾಡಿಸ್ತಾರೆ ಅವ್ರು.
ಹಾ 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 ಹ್ಮ್ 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 ಹ್ಮ್
ಮತ್ತು ನಮ್ಮಲ್ಲಿ ಸರ್ ಅವ್ರು ಹೊನ್ನಾಗಿ ಮೇಡಮ್ ಬೈ ನಮ್ಮಲ್ಲಿ ಅವ್ರು ಸೂಕ್ಷ್ಮ, ಅವ್ರ ಹತ್ರ ನಾವು ಸೂಕ್ಷ್ಮ, ನಾವು ಎಷ್ಟು ಡಿಸ್ಕಸ್ ಇಲ್ಲ ನಮ್ಮಲ್ಲಿ, ಅಂಡರ್ಸ್ಟ್ಯಾಂಡಿಂಗ್ ನಮ್ಮೆಲ್ಲ.
ಓಕೆ. ಹಾ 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 ಓಕೆ.
ಹಿಂಗಾಗಿ ನಮ್ ಇಲ್ಲಿ ತನಕ ನಮ್ಮನ್ನ ಬೇಯಿಸ್ತಾರೆ ಅವ್ರು.
ಹ್ಮ್ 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 ಹ್ಮ್
ನಾವು ಯಾವ ಹುದ್ದೆ ಆಸೆ ಪಟ್ರಿ ಸರ್, ನಾವು ಕಾರ್ಯಕರ್ತನ ಕೆಲಸ ಇದ್ದೇನೆ. ತಾಲೂಕು ಪಂಚಾಯತ್ ತಾಲೂಕು ಪಂಚಾಯತ್ ಜನರ ಆವರಿಸ್ಕೊಟ್ರಿ, ಅಧ್ಯಕ್ಷರನ್ನ ಅಪ್ಪಿ ಪಾಟ್ರಿ ಸ್ವತಃ ಅವರ ಕರೆದು ಅವರ ಡೆಕ್ಯುಮೆಂಟೇಶನ್ ಮಾಡ್ರಿ ನನಗೆ.
ಹ್ಮ್ ಓಕೆ.
ಅವರು P Mohan sir observer, S observer ಅವರ ನಮ್ಮನ್ನೆಲ್ಲ ಇದು ಮಾಡಿ ಸರ್ ಮಾಡಿ ಸರ್.
ಹ್ಮ್
ಆಮೇಲೆ ಕೆ ಪಿ ಸಿ ಅವರ ನಮ್ಮ ಕೆಲಸ ನೋಡಿ ಅವರ ರಾಜಕೀಯವಾಗಿ ನಾವು ಇದಾಗಬಾರ್ದು ಅಂತೇಳಿ ಅವ್ರನ್ನ ಎಲ್ಲೂ ಫೇಲ್ ಆಗಬಾರ್ದು ಅಂತ ನಮ್ಮ ತಾವ ಅವ್ರ ಸ್ವತಃ ಅವರೇ ಬೇಯಿಸ್ಯಾರ ಮೇಡಮ್ ಅವರು.
ಸರ್. ಹಾಗೆ ಸರ್, ಹೋದ ಒಂದು ಚುನಾವಣೆಯಲ್ಲಿ ರಾಜ್ಯದಲ್ಲಿ ಕರ್ನಾಟಕ ಒಂದು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಒಂದು ಅಧಿಕಾರವನ್ನ ತಗೊಂಡಾಯ್ತು ಸರ್ ಬಹುಮತದಿಂದ.
ಹೌದು ಸರ್.
ಆ ಗ್ಯಾರಂಟಿಗಳನ್ನು ಕೂಡ ಆಶ್ವಾಸನೆ ಕೊಟ್ಟಿದ್ರು ಸರ್. ಅವೆಲ್ಲ ಎಷ್ಟು ಅಂತಂದ್ರೆ ಅನುಕೂಲ ಆಯ್ತು ಸರ್ ಜನರಿಗೆ?
ಸರ್ ಅವ್ರು ನೋಡಿ ಸರ್, ಬಡ ಜನ ಸರ್ ಎಲ್ಲರಿಗೂ ಪಂಚ ಗ್ಯಾರಂಟಿ ಕೊಟ್ಟರು ಸರ್.
ಹಾ.
ಪ್ರತಿಯೊಬ್ಬರಿಗೂ ಅವು ವರ್ಕ್ ಆಯ್ತು ಸರ್.
ಹ್ಮ್.
ಬಸ್ ಬಸ್ ಪಾಸ್ ಆಗಲಿ, ಬಸ್ ಇದು ಗ್ಯಾರಂಟಿ ಆಗಲಿ, ರೇಷನ್ ಆಗಲಿ, ಮುಂದೆ ಹುಡುಕಿ ಎಲ್ಲ ಸರ್, ಎಲ್ಲ ಟೋಟಲ್ ಅದು ಎಲ್ಲ ವರ್ಕ್ ಯಾವ ಸರ್.
ಹಾ. ಹ್ಮ್. ಹಾ. ಹಾ.
ಆ ವರ್ಕ್ ಆಗಿದ್ಕೆಲ್ಲ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಗೈತೆ ಸರ್.
ಹೌದು ಸರ್, ಹೌದು.
ಅದು ಇಲ್ಲ ಹೋದ್ರೆ ವರ್ಕ್ ಆಗ ಆಗ್ತಿರ್ಕ ಸರ್.
ಹ್ಮ್ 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 ಹ್ಮ್.
ಇದಕ್ಕೆ ಇವತ್ತು ವರ್ಕ್ ಆಗೈತೆ ಸರ್ ಅಲ್ಲ ಸರ್. ಪಂಚ ಎಲ್ಲ ಕೆಲಸ ಮಾಡಿ ಸರ್ ಎಲ್ಲ ಕಡೆ ಸರ್.
ಓಕೆ. ಈ ಭಾಗದ ಮಾಜಿ ಶಾಸಕರಾದಂಥ ಅಂಜಲಿ ಮೇಡಮ್ ಅವರು, ಅವರ ಒಂದು ಎಲ್ಲ ಕೊಡುಗೆ ಯಾವ ತರ ಇದೆ ಸರ್? ಏನೆಲ್ಲ ಕೆಲಸ ಕಾರ್ಯ ಆಯ್ತು ಆ ಟೈಮಲ್ಲಿ?
ಸರ್ ಮೇಡಮ್ ಅವ್ರು ಹದಿಮೂರು ಬಂದ್ರಲ್ರಿ, ಅವ್ರು ಸ್ವತಃ ಐದು ವರ್ಷ ಹಾರ್ಡ್ ವರ್ಕ್ ಮಾಡ್ಯಾರ ಸರ್.
ಹಾ. ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಂದು ನಮ್ಮ Khanapur ಎರಡು ಮುನ್ನೂರ ಅರವತ್ತೈದು ಹಳದವ್ರಿ, ಇಲ್ಲೂ ತನಕ ಯಾವ ಎಮ್ ಎಲ್ ಟಚ್ ಆಗಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್.
ಅರವತ್ತು ವರ್ಷ ಯಾವ್ದು ಇನ್ನೂ ಎಮ್ ಎಲ್ ಅಂಥವ್ರಿ.
ಹ್ಮ್.
ನಮ್ಮ ಮೇಡಮ್ ಪ್ರತಿಯೊಂದು ಹಳ್ಳಿ ಟಚ್ ಸರ್, ಮೂರು ನಾಲ್ಕು ಸಲ ಟಚ್ ಸರ್.
ಹ್ಮ್.
ಒಂದು ಹಳ್ಳಿ ಸರ್, ಪ್ರತಿಯೊಂದು ಹಳ್ಳಿ ಮುನ್ನೂರ ಅರವತ್ತೈದು ಸರ್.
ಹ್ಮ್.
ಟೋಟಲಿ ಕನ್ನಡದ ದೊಡ್ಡ ಹೈಯೆಸ್ಟ್ ತಾಲೂಕು ನಮ್ದು ಅದು.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಂದು ಟಚ್ ಮಾಡ್ಯಾರ ಸರ್.
ಹ್ಮ್.
ಐದು ವರ್ಷ ಹಾರ್ಡ್ ವರ್ಕ್ ಮಾಡಿ ಆಮೇಲೆ ಈಗ ಆಚೆ ಬಂದ್ರಲ್ರಿ, ನಮ್ಮ ಈ ತರ ಟೋಟಲಿ ಬಿಜೆಪಿ ಗೌರ್ಮೆಂಟ್ ಇದ್ರು ಕೂಡ, ಈ ಕಾಂಗ್ರೆಸ್ ಇದ್ರು ಕೂಡ ಎಲ್ಲ ಆಫೀಸ್ ವಿಶ್ವಾಸ ತೊಗೊಂಡು ಹದಿನೆಂಟು ನೂರು ಕೋಟಿ ಮಟ್ಟ ಕೆಲಸ ಮಾಡ್ಯಾರ ಸರ್.
ಹ್ಮ್. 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 ಹ್ಮ್ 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 ಹ್ಮ್.
ಹಾರ್ಡ್ ವರ್ಕರ್ ಸರ್ ಅವ್ರು. ಅವ್ರ ಬಗ್ಗೆ ಹದಿನೆಂಟು ನೂರು ಕೋಟಿ ಮತ್ತು ಕೆಲಸ ಮಾಡ್ಯಾರ ಸರ್ ಎಲ್ಲ ಸರ್. ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಮಾಡ್ಯಾರ ಸರ್ ಅವ್ರು. ಅದನ್ನ
ಕೇಂದ್ರದಲ್ಲಿಯೂ ಕೂಡ ಈ ಸಲ ಇನ್ನೇನು ಅಧಿಕಾರ ತಗೊಳ್ಳಿಕ್ಕೆ ಆಗಿಲ್ಲ ಅಂದ್ರೂ ಕೂಡ ಒಂದು ಒಳ್ಳೆ ಕೆಲಸ ಆಗಿದೆ ಸರ್.
ಹೌದು ಸರ್,
ಸಾಕಷ್ಟು ಸೀಟುಗಳು ಕೂಡ ಗೆದ್ದು ಬರುವಂಗೆ ಆಗಿದೆ.
ಹೌದು ಸರ್.
ಇದಕ್ಕೆ ಕಾರಣ ಒಂದು ಶ್ರೀಯುತ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ಕೂಡ ಸರ್. ಪ್ರತಿಯೊಬ್ಬ ಬಡ ಕುಟುಂಬಗಳನ್ನು ಕೂಡ ಅವರಿಗೆ ಒಂದು ಮನ ಮುಟ್ಟುವಂಗೆ, ಅವರಿಗೆ ಸಂಪರ್ಕ ಮಾಡುವಂಗೆ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ತಾವೇನಂತೀರಿ ಸರ್?
ಸರ್ ಖಂಡಿತ ಸರ್, ರಾಹುಲ್ ಗಾಂಧಿ ಮಾಡ್ಯಾರ ಸರ್, ಖಂಡಿತ ಉಪಯೋಗ ಸರ್ ಅದು.
ಹಾ ಹಾ ಹಾ.
ಈ ಎಂ ಪಿ ಎಲೆಕ್ಷನ್ ಫುಲ್ ಉಪಯೋಗ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಅವ್ರು ಮಾಡಿದ ಪಾದಯಾತ್ರೆ ಮಾಡಲ್ರಿ, ಎಲ್ಲರಿಗೂ ಜನಕ್ಕೆ ಸರ್.
ಹಾ. ನಿಜ ಸರ್, ನಿಜ.
ನಿಜ.
ಭಾರತ್ ಜೋಡೋ ಯಾತ್ರೆ ಆಗಲಿ, ನ್ಯಾಯ ಯಾತ್ರೆ ಆಗಲಿ.
ಭಾರತ್ ಜೋಡೋ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ಯದ ಸರ್ ಅದು.
ಹಾ ಹಾ.
ಆದ್ರಿಂದ ಇವತ್ತು ನಾವು ಎಂ ಪಿ ಸೀಟು ಆ ಸೀಟ್ ಬಂದಿವಿ ಸರ್ ನಮ್ಮಲ್ಲಿ.
ಹ್ಮ್ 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 ಹ್ಮ್. ನಿಜ ಸರ್, ನಿಜ.
ಅವ್ರು ಹಾರ್ಡ್ ವರ್ಕ್ ಸರ್ ಅವ್ರು.
ಹ್ಮ್ ಹ್ಮ್.
ಅವ್ರು ಹಾರ್ಡ್ ವರ್ಕರ್ ರೀ. ಅವರಿಂದ ನಮಗೆ ಇಂಡಿಯಾಕ್ಕೆ ಭಾಳ ಒಳ್ಳೇದೇ ಸರ್.
ಇದಕ್ಕೆ ಪೂರಕವಾಗಿ ಸರ್, ಈಗ Khanapur ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, ಪಕ್ಷದ ಸಂಘಟನೆ ಎಲ್ಲ ಯಾವ ತರ ನಡೀತಿದೆ?
ಹೌದು ಸರ್. ನಾವು ನೋಡಿ ಸರ, ಪಕ್ಷ ಸಂಘಟನೆ ಅಂದ್ರೆ ಎಲ್ಲ ಪ್ರತಿಯೊಬ್ಬರು ಮೊದಲು ಏನಾಗ್ತಾರೆ, ಇಬ್ಬರು ಶ್ರೀಮಂತ ಶ್ರೀಮಂತರ ಆಗ್ತಾರೆ.
ಹ್ಮ್. ಹ್ಮ್.
ನಾವು ಈಗ ನಾವು ನಾವು ಇಲ್ಲಿ ಲೋಕಲ್ ನಾವು ಕಾರ್ಯಕರ್ತ ಇದಾರಲ್ಲ, ಎಲ್ಲ ಫೀಲ್ಡ್ ತಿರುಗಿ ಪ್ರತಿಯೊಬ್ಬರನ್ನ ವಿಶ್ವಾಸ ತೋರಿಸ್ತೀವಿ ಸರ್.
ಹಾ. ಹ್ಮ್.
ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತರು ಎಲ್ಲ ಜಾತಿ ಯಾವ್ದು ಜಾತಿ ಬಿದ್ದಿ ಏನಿಲ್ಲ ನಮ್ಗೆ ಸರ್.
ಹಾ.
ಎಲ್ಲ ಕಾರ್ಯಕರ್ತ ವಿಶ್ವಾಸ ತಗೊಂಡು ನಾವು ಪ್ರತಿಯೊಬ್ಬರು ಮೆಸೇಜ್ ಹಾಕಿ ಪೇಪರ್ ಪ್ರೆಸ್ ಮಾಡ್ಕೊಂಡು ಪ್ರತಿಯೊಬ್ಬರು ವೈಯಕ್ತಿಕವಾಗಿ ನಾವು ಫೋನ್ ಕಾಲ್ ಹಚ್ಚಿ ಕರ್ಸ್ತೇವೆ ಸರ್.
ಹ್ಮ್. ಹ್ಮ್ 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 ಹ್ಮ್
ಪ್ರತಿಯೊಬ್ಬರನ್ನು. ಮತ್ತು ನಾವು ಕಾಲ ಇನ್ನೂ ತಾನ ಅಧ್ಯಕ್ಷದು ಈ ಸದಸ್ಯರು ನಾವು ಸೇವಕರಾಗಿ ಕೆಲಸ ಮಾಡ್ತೇವೆ ಸರ್. ನಾವು ಕುರ್ಚಿ ಹತ್ಕೊಂಡು ಸರ್.
ಹ್ಮ್ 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 ಹ್ಮ್
ನಾವು ಬಂದಂತ ಗೆಸ್ಟ್ ಕುಣಿಸಿ ಅವರೇ ಮಾಡಿ ಸಂಗ್ರಹ ಮಾಡ್ಕೊಂಡು ನಾವಂತೆ ಅಧ್ಯಕ್ಷ ಅಂತ ಕೊಂಡಾಕೊಳ್ಳ ಸರ್.
ಓಕೆ. ಮೂರು ಅವಧಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಅಧ್ಯಕ್ಷರಾಗಿ ಕೂಡ ಕೆಲಸ ಕಾರ್ಯ ಮಾಡಿದಿರಿ ಸರ್.
How ಹೌದು ಸರ್,
ತಾವು ಕೂಡ ಸ್ವತಃ ಕೃಷಿಕರು, ರೈತರಿಗೆ ಏನೆಲ್ಲ ಅನುಕೂಲಕರ ಕೆಲಸ ಕಾರ್ಯಗಳಾಗಿದೆ ಸರ್ ತಮ್ಮಿಂದ?
ಹೌದು ಸರ್. ಸರ್ ನಮ್ಮ ಸೊಸೈಟಿ ಇತ್ತಲ್ರಿ,
ಹಾ.
ಅದು ಹಿಂದೆ ಇತ್ತಲ್ಲ ಸೊಸೈಟಿ ಎಲ್ಲ ಟೋಟಲ್ ನಿಲ್ಲಿ ಸರ್. ಅದು ಅಂಥದ್ದು ನಮ್ಮ ಪೀರಿಯಡ್ ನಾವು ಡೆವಲಪ್ಮೆಂಟ್ ಸ್ವತಃ ದುಡ್ಡು ಹಾಕಿರಿ ಡೆವಲಪ್ಮೆಂಟ್ಸ್ ಇಲ್ಲಿಗೆ ಈಗ ಸದ್ಯಕ್ಕೆ ಎರಡು ಮೂರು ಕೋಟಿ ರೂಪಾಯಿ ಸಾಲ ಕೊಡ್ತಾರೆ ಸರ್.
ಹ್ಮ್. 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 ಓಕೆ.
ಮೊದಲು ಬರೀ ಹತ್ತು ಸಾವಿರ ರೂಪಾಯಿ ಅಷ್ಟೇ ಸರ್ ಸೊಸೈಟಿ.
ಹಾ ಹಾ ಹಾ.
ಅಂಥದ್ದನ್ನು ನಾವು ನಮ್ಮ ಪೀರಿಯಡ್ದಾಗ ಒಂದು ಕೋಟಿ ಮಾಡ್ತಾ ಹೇಳ್ಸಿರ್ತೀವಿ ನಾವು.
ಓಕೆ.
ಕೋಟಿ ನಾವು ಒಳ್ಳೇದು ಮಾಡಕ್ಕೆ ಜನ ನೋಡಕ್ಕೆ ಆಗೋದಕ್ಕೆ ಕೆಲವೊಂದು ಸಮಸ್ಯೆ ಇರ್ತದೆ, ರಾಜಕೀಯ ಇರ್ತಾರಲ್ಲ.
ಹ್ಮ್ ಹ್ಮ್
ಮೂರು ಪೀರಿಯಡ್ದಾಗ ಫುಲ್ ಡೆವಲಪ್ ಮಾಡ್ತಾರೆ. ಡೆವಲಪ್ ಮಾಡಿ ಸರ್ ಸ್ವತಃ ದುಡ್ಡು ಹಾಕಿ ಯಾರ ಕ ರೈತರು ಕಟಬಾಗಿದ್ರು ನಾವು ಅದನ್ನು ರೊಕ್ಕ ತುಂಬಿ ಹಸಾದು ಮಾಡಿ ಕಂಟಿನ್ಯೂ ಮಾಡಿ ಸೊಸೈಟಿ ಕಂಟಿನ್ಯೂ ಇಟ್ಟು ರೈತರು ಕಂಟಿನ್ಯೂ ಇಷ್ಟು ಇಲ್ಲಿ ಮಟ್ಟ ತಂದು ಹೆಚ್ಚೋರು ಸರ್.
ಹಾ. ಹ್ಮ್ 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 ಹ್ಮ್
ಆದ್ರೆ ಜನ ನಮ್ದು ಒಳ್ಳೇದು ಯಾರು ನೋಡೋಲ್ಲರಿ.
ಹ್ಮ್
ಈಗ ನಮ್ಮ ಇರೋದಕ್ಕೆ ಎಮ್ ಎಸ್ ಅವ್ ಅದು ಪಡ್ಲಿದ್ದಲ್ರಿ, ಅವ್ನು ಡಿ ಸಿ ಬ್ಯಾಂಕ್ ಡೈರೆಕ್ಟರ್ ಅದಲ್ಲ ಅಂತ ಅವ್ರಿಗೆ ತುಡುಗ್ರೇ ಬೇಕು.
ಹ್ಮ್ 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 ಹಾ
ತುಡುಗ್ರು ಎಲ್ಲಿ ತರೋದು ನಾವು?
ಹಾ ಸರ್.
ಹಿಂಗೆಲ್ಲ ಕೆಲವೊಂದು ಭಾಳ ನಾವು ಸಫರ್ ಉಂಡೇವ್ ಸರ್.
ಹಾ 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 ಹಾ.
ಎಲ್ಲ ಏಳು ಕಂಡೇವ್ರಿ, ಎಲ್ಲರಿಗೂ ಶೆಡ್ ನಿಂತೇವ್ರಿ ನಿಮಗೆ ಎಲ್ಲಾರು.
ಮಹಾದೇವ್ ಪೊಲೀಸರು ಅಂತಂದ್ರೆ ಮುಲಾಜೆ ಇಲ್ಲ, ಕ್ಲಿಯರ್ ಕ್ಲಿಯರ್ ಅಂದ್ರೆ ಕ್ಲಿಯರ್.
ಇಲ್ಲ ಸರ್, ನಾ ಯಾರನ್ನೂ ಯಾವ ಎಮ್ ಎಲ್ ಯಾರು ಕೇರ್ ಮಾಡೋ ಸರ್, ನಾನು Don't care.
ಹಾ.
ನಾ ಮತ್ತೆ ಅಷ್ಟ ಪ್ರಾಮಾಣಿಕ ಸರ್, ಅಷ್ಟ ಪ್ರಾಮಾಣಿಕ ಸರ್.
ಇವತ್ತಿಗೂ ಅಷ್ಟೇ ಪ್ರಾಮಾಣಿಕತೆಯಿಂದ ನಡ್ಕೊ. ಹಾ ಸರ್.
ನಾವು ಯಾರ ಉತ್ತರಕ್ಕೆ ಬಂದು ಉತ್ತರ ಕೊಡ್ತಾ ತಯಾರಿದಾರ ನಾವು, ಅಷ್ಟು ನಾವು ನಮ್ಮ ರೆಡಿ ಅದ ಸರ್.
ಹ್ಮ್ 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 ಹ್ಮ್
ಹೆಸರು ರಾಜಕೀಯ ಮಾಡಕ್ ಹೋಲ್ರಿ, ಅದನ್ನ ನಮ್ಮ ಕಡೆ ಶಸ್ತ್ರ ರೆಡಿ ಇಟ್ಟಿರ್ತೇವೆ ನಾವು.
ಹ್ಮ್ ಹಾ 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 ಹಾ.
ಸಂದರ್ಭ ಅಂತಾನೆ ಎಲ್ಲ ಹೇಳಕ್ ತಯಾರ ನಾವು.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಹಂಗೆ ಹೋದ್ರೆ ಸುಮ್ಮನೆ
ಯಾಕಂದ್ರೆ ಪ್ರ ಪ್ರಜಾಪ್ರಭುತ್ವ ಎಲ್ಲರಿಗೂ ಕೂಡ ಅನ್ವಯಿಸ್ತದೆ ಸರ್.
ಅನ್ವಯಿಸ್ತೇವೆ ಅಷ್ಟೇ.
ಹಾ.
ಇದನ್ನ ಸುಮ್ಮನೆ ನಮ್ಮ ಕೆಲಸ ನಾವು ಮಾಡ್ತಿರ್ತೇವೆ ಸರ್. ನಮ್ಮ ಸಂದರ್ಭ ಅಂತ ನಾವು ಅದಕ್ಕೆ ರೆಡಿ ಇರ್ತೇವೆ ಅಷ್ಟೇ ನಾವು.
ಆ, ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು ಸರ್.
ಯಾವ ಸರ್
ಆ ಒಂದು ಟೈಮಲ್ಲಿ ತಮ್ದಂತೂ ಕೆಲಸ ಕಾರ್ಯ ಯಾವಾಗೂ ಜಾರಿನೇ ಇರ್ತದೆ. ಯಾವ ತರ ಇತ್ತು ಸರ್ ಎಲ್ಲ ಎಲ್ಲ ಕಾರ್ಯಕರ್ತರು ಒಡಗೂಡಿ?
ಸರ್ ನಾವು ಹೇಳಿ ಅವಾಗ ನೋಡಿ ಸರ್, ನಾವು ತಾಲೂಕಿನಾಗ ಒಂದು ಟೆಂಟ್ ಹೊಡೆದು ಎಲ್ಲಾರು ತಾಲೂಕಿನಾಗ ಕಂಟಿನ್ಯೂ ಅಂತೀವಿ.
ಹಾ ಹಾ.
ನಾ ಅಲ್ಲೇ ನಾ ನಾ ಉಸ್ತುವಾರಿ ಹಸ್ತ ವಹಿಸ್ತೇನೆ ಸ್ವತಃ ಉಸ್ತುವಾರಿ ನಿಂತೆ ಸರ್.
ಹಾ ಹಾ.
ನಾನು ಕಂಟಿನ್ಯೂ ಉಸ್ತುವಾರಿ ನಿಂತೆಲ್ಲ ಅವೆಲ್ಲ ಬರ್ತಾ ಹೋಗೋದೆಲ್ಲ ಪ್ರತಿಯೊಬ್ಬರಿಗೆ ಡ್ಯೂಟಿ ಕೊಡೋದು, ಮಾಡಿಸೋದು, ಡೈಲಿ ಡೈಲಿ ಡ್ಯೂಟಿ ಅವ್ರು ಹಾಕೊಡೋದು, ಕಾರ್ಯಕರ್ತ ಹಾಕ್ಸೋದು, ನೇಮಿಸೋದು ಪ್ರತಿಯೊಬ್ರು.
ಹ್ಮ್ ಹ್ಮ್. ಹಾ. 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 ಹಾ.
ಮತ್ತು ನಮ್ಮ ನಮ್ಮ ಮೇಡಮ್ ಭಾಳ ಸಹಾಯ ಮಾಡ್ತಾರೆ ಅವ್ರು.
ಹ್ಮ್ ಹ್ಮ್
ಎಲ್ಲ ಕಂಟೈನರು ಅವು ಎಲ್ಲ ಮೇಡಮ್ ಹೆಲ್ಪ್ ಕೊಟ್ಟಾರೆ ನಮ್ಗೆ, ಫುಲ್ ಹೆಲ್ಪ್ ಕೊಟ್ಟಾರೆ ಸರ್.
ಹ್ಮ್ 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 ಹ್ಮ್. ಓಕೆ.
ಕರೆ ಕಂಟಿನ್ಯೂ ಕರೆ ಮುಗ್ಬಿಟ್ರೆ ಕಂಪ್ ತಾಲೂಕು ಲೆವೆಲ್ ಅಲ್ಲೇ ಆಫೀಸ್ ಹಾಕಿ ಅಲ್ಲಿ ಆತು ಜಾಬ್ ಹೊತ್ತು ಕೆಲಸ ಮಾಡ್ಸೇವಿ ಸರ್.
ಹ್ಮ್.
ಇನ್ನೇನು ಮುಂದೆ ಸರ್ ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದೆ, ತಾಲೂಕಾ ಪಂಚಾಯತ್ ಆಗ್ಬೋದು, ಜಿಲ್ಲಾ ಪಂಚಾಯತ್ ಆಗ್ಬೋದು ಸರ್. ಈ ಭಾಗದ ಒಂದು ಜಿಲ್ಲಾ ಪಂಚಾಯತ್ ಒಂದು ಪ್ರಬಲ ಆಕಾಂಕ್ಷೆ ಕೂಡ, ಅದ್ರ ಬಗ್ಗೆ ತಮ್ಮ ನಿಲುವೇನು ಸರ್?
ನಮ್ದು ನಿಲುವು ಸರ, ಪಕ್ಷ ಹೇಳ್ತೈತಿ, ಹೈಕಮಾಂಡ್ ಹೇಳ್ತೈತಿ, ನಾವು ಬದ್ಧರಿ.
ಹಾ,
ಒಂದೇ ಒಂದು ನಮ್ದು ಹೈಕಮಾಂಡ್ ಎಸ್ ಅಂದ್ರೆ ಎಸ್ ರೀ, ಬ್ಯಾಡ ಅಂದ್ರೆ ಬ್ಯಾಡ ನಮ್ದು ಒಟ್ಟ.
ಓಕೆ. ಯಾಕಂದ್ರೆ ಈಗ ತಾವೇ ಟಿಕೆಟ್ ಕೊಡುವಷ್ಟರ ಮಟ್ಟಿಗೆ ಬೆಳೆದಿರಿ ತಾವೇ.
ಹೌದು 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 ಸರ್.
ಎಲ್ಲೋ ಒಂದ್ ಕಡೆ ಈಗ ಪಕ್ಷದಲ್ಲಿ ಇಲ್ಲ ಮಹಾದೇವ್ ಕೋಲಿ ಸರೇ ಅಂತ ಲೀಡರ್ಶಿಪ್ಪೇ ಬೇಕಾಗುತ್ತೆ ಅಂತ ಹೇಳಿ ಬಂದಾಗ ಆ, ತಮ್ಮ ನಿಲುವೇನಾಗಿರ್ತದೆ ಸರ?
ನಮ್ದು ಏನು ಸರ, ನಾವು ಈಗ ಅಧ್ಯಕ್ಷರದೇವ್ರಿ, ಎಲ್ಲಾರು ಕಾರ್ಯಕರ್ತರು ಮಾಡ್ತಾರಲ್ಲ, ಈಗ ಅವರೆಲ್ಲ ಎಸ್ ಅಂದ್ರೆ ನಾವು ಎಸ್ ಸರ್.
ಹಾ. ಹ್ಮ್ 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 ಹ್ಮ್
ಇಲ್ಲ ನೀವು ಅಧ್ಯಕ್ಷ ಸದಸ್ಯರದಾರಿ ಬೇರೆ ಚಾನ್ಸ್ ಕೊಡೋದ್ರೆ ಬೇರೆ ಚಾನ್ಸ್ ಏನು ಅನಿವಾರ್ಯ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಬರೀ ಯಾಕಂದ್ರೆ ಲಾಸ್ಟ್ ನಾವು ವೋಟರ್ಸ್ ಮುಖ್ಯ ರೀ, ಜನ ಮುಖ್ಯ ನಮ್ಗೆ.
ಹೌದು ಸರ್,
ಅವ್ರೇ ಅಭಿಪ್ರಾಯ ಅದೇ ಅಭಿಪ್ರಾಯ ನಮ್ದು ಅಭಿಪ್ರಾಯ ಆಗ್ತೈತ್ರಿ. ಯಾಕಂದ್ರೆ ನಾವು ಡಿಸಿಷನ್ ತೊಗೊಂಡು ತಗೊಂಡಿರ್ತ ಅಂತೇಳಿ ವೋಟರ್ಸ್ ಅಭಿಪ್ರಾಯ ಬೇಕಲ್ರಿ, ಪಬ್ಲಿಕ್ ಒಪಿನಿಯನ್ ಬೇಕಲ್ರಿ.
ನಿಜ ಸರ್, ನಿಜ ನಿಜ. ಇಷ್ಟೆಲ್ಲ ಬಹುಮತ ಗಳಿಸಿದ್ರು ಸರ್, ಈಗ ಹೋದ ಚುನಾವಣೆಯಲ್ಲಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ಬೇಸರ ಇದೆಯಾ ತಮ್ಮ ಕ್ಷೇತ್ರಕ್ಕೆ ತಮ್ಮ ಸೀಟನ್ನ ಒಂದು ತರ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ?
ಹೌದು,
ಯಾಕಂದ್ರೆ ಅಭಿವೃದ್ಧಿಯೇ ಮೇನ್ ವಿಚಾರ ಆಗ್ತದೆ. ಅದಕ್ಕೆ ಈಗ ಕ್ಷೇತ್ರ ಅಂತೂ ಅಭಿವೃದ್ಧಿ ಆಗ್ಲೇಬೇಕು, ಸರ್ಕಾರ ತಮ್ಮದೇ ಇದೆ. ಈಗ ಮತ್ತೇನಾದ್ರೂ ಮೇಲ್ನವ್ರಿಗೆ ಏನಾದ್ರೂ ಕಾಂಟ್ಯಾಕ್ಟ್ ಆಗಿ ಮತ್ತೆ ಸ್ವಲ್ಪ ಏನೋ ಈ ಕಡೆ ಅನುದಾನ ಹಾಕ್ಸಿ ಸುತ್ತಮುತ್ತಲ ಹಳ್ಳಿಗೆ ಏನಾದ್ರೂ ಸಹಾಯತ ಮಾಡುವಂತ ಅಂತ ಏನಾದ್ರೂ ಯೋಚನೆ?
ಐತೆ ಸರ್, ಆಯ್ತು ಮಾಡೋದು ಐತೆ ಸರ್, ಸರ್ ಮಾಡ್ತಾರೆ ಸರ್ ಅದೈತೆ.
ಹಾ. ಹ್ಮ್ ಹ್ಮ್
ಯಾಕಂದ್ರೆ ನಾವು ಕಾರ್ಯಕರ್ತರ ವಿಶ್ವಾಸ ತೊಗೊಂಡು ನಾವು ಕಾರ್ಯಕರ್ತರು ಮಾಡ್ಬೇಕಾದ್ರೆ, ನಮ್ಮ ಲೀಡರ್ ಮಾಡ್ಬೇಕಾದ್ರೆ, ಕಾರ್ಯಕರ್ತರ ಮೀನ ಬೆಳಿಬೇಕಾದ್ರೆ ನಾವು ಪ್ರಾಮಾಣಿಕ ದುಡಿಬೇಕು, ಕಾರ್ಯಕರ್ತ ಮಾಡ್ಬೇಕು.
ಹಾ ಸರ್. ಹ್ಮ್ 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 ಹೌದು ಸರ್, ಹೌದು ಹೌದು.
ನಮ್ದು ಬಾ ಪಾತ್ರ ಮುಖ್ಯ ಸರ್. ನಮ್ದು ಪಾ ಪಾ ಮುಖ್ಯ. ಯಾಕಂದ್ರೆ ನಮ್ಮಂಗೆ ಎಲ್ಲ ಒಂದು ಹತ್ತು ಇಪ್ಪತ್ತು ಜನ ಕೊಟ್ರೆ ಬೇಕಾಗದ್ರಿ.
ಹ್ಮ್ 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 ಹ್ಮ್
ಮತ್ತು ಸ್ವಾರ್ಥಕ್ಕೆ ಮಾಡ್ರೆ ಆಗೋಲ್ರೆ, ನಿಸ್ವಾರ್ಥದಿಂದ ಮಾಡಿದ್ರೆ ಎಲ್ಲ ಸಾಧ್ಯ ಸರ್.
ಹ್ಮ್ ಹೌದು ಸರ್, ಹೌದು ಹೌದು.
ಸ್ವಲ್ಪ ತ್ರಾಸ ಆಗ್ತದೆ, ಇನ್ ಮುಂದೆ ಆಗ್ತದೆ, ನಿಸ್ವಾರ್ಥದಿಂದ ಮಾಡಕ್ ಸಾಧ್ಯ ಆಗ್ತದೆ ಸರ್, ಮಾಡ್ಬೇಕು ಸರ್ ಅಷ್ಟೇ.
ಹ್ಮ್ ಹ್ಮ್ ಯಾಕಂದ್ರೆ ಸರ್ ಈಗ ಕರ್ನಾಟಕದ ನಾವು ಮೂಲೆ ಮೂಲೆಯಲ್ಲಿ ತಿರುಗಾಡಿದ್ರು ಸರ್, ಈಗ ಸಾಮಾನ್ಯವಾಗಿಲ್ಲ ರಸ್ತೆ, ಸಿ ಸಿ ರೋಡು ಎಲ್ಲ ಕಡೆನೂ ಕಂಪ್ಲೀಟ್ ಆಗಿರುತ್ತೆ. ಆ ಇದು ಎಲ್ಲೋ ಒಂದ್ ಕಡೆ ಈಗ ಕರ್ನಾಟಕ ರಾಜ್ಯದ ಒಂದು ಗಡಿ ಭಾಗ ಅನ್ನೋದ್ರಿಂದ ಅಭಿವೃದ್ಧಿ ಎಲ್ಲಿ ಒಂದ್ ಕಡೆ ಕುಂಠಿತ ಆಗಿದೆಯೇನೋ ಅಂತ ಅನಿಸ್ತದೆ.
ಹೌದು ಸರ್.
ಯಾಕಂದ್ರೆ ಮಕ್ಕಳು ಶಾಲಾ ಕಾಲೇಜುಗಳಿಗೆ ಅದೇ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕು, ಅರಣ್ಯ ಪ್ರದೇಶ ಜಾಸ್ತಿ ಇದೆ ಸರ್. ಮತ್ತೆ ಸಾಕಷ್ಟು ಬೇರೆ ಬೇರೆ ಒಂದು ಸ್ಕೂಲ್ಗಳು, ರೆಸಿಡೆನ್ಸಿಯಲ್ ಸ್ಕೂಲ್ಗಳು ಕೂಡ, ಈ ಒಂದು ಸೈನಿಕ ಸ್ಕೂಲ್ ಆಗ್ಬೋದು, ಮೊರಾರ್ಜಿ ಸ್ಕೂಲ್ ಆಗ್ಬೋದು, ಅಂತವು ಈ ಕಡೆ ಬಂದ್ರೆ ಇನ್ನೂ ಹೆಚ್ಚಿನ ಅನುಕೂಲ ಆಗ್ತದೆ.
ಈಗ ಬಂದ ಸರ್, ಈಗ ಸರ ಈ ಅರವತ್ತು ವರ್ಷದಾಗ ರೀ ಬರೀ ರಾಜಕೀಯ ಮಾಡ್ಕೊ ಹೋದ್ರೆ Khanapur ತಾಲೂಕದಾಗ ಡೆವಲಪ್ಮೆಂಟ್ ಯಾರು ಮಾಡಿದ್ರು, ಡೆವಲಪ್ಮೆಂಟ್ ಯಾರು ಡೆವಲಪ್ ಮಾಡ್ರಿ.
ಹಾ. ಹ್ಮ್ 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 ನಿಜ ಸರ್, ನಿಜ ನಿಜ.
ಈಗ ನಮ್ಮ ಮೇಡಮ್ ಬಂದಿನ ಪ್ಲಾನ್ ಹಾಕಿ ಮಾಡ್ರಲ್ರಿ.
ಹಾ.
ಫಾರ್ ಎಕ್ಸಾಂಪಲ್ ಈಗ ಪಾರ್ಶ್ವಾಡ Khanapur ರೋಡ್ ರೀ, ಎಷ್ಟೋ ವರ್ಷದಿಂದ ರೋಡ್ ಹಾಕಿಲ್ರಿ ಅದು ಜತ್ ಜಂಬುಟ್ ರೋಡ್ ಅಲ್ರಿ.
ಹ್ಮ್ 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 ಹ್ಮ್
ಈ ಮೇಡಮ್ ಪೀರ್ದಾಗ ಇದಕ್ಕೆ ಒಂದು ಆಗತ್ತು ಸರ್.
ಹ್ಮ್
ಈಗ ಮೇಡಮ್ ಬಂದ್ಮೇಲೆ ರೀ ಜಾಂಬೂಟಿ ಒಂದು ಮಕ್ಕದ ರೀ ಹಾಸ್ಟೆಲ್ ಕಟ್ಸಿರಿ.
ಹಾ ಹಾ
ಬಿಡಿ ಒಂದು college degree college sir, Khanapur degree college sir.
Okay Okay
ಇಂಥ ಹಲವಾರು ಪಶ್ಚಿಮ ಬೆಲ್ಟ್ದಾಗ ಆಗದ ಕೆಲಸ ಮಾಡ್ಯಾರ ಫಾರೆಸ್ಟ್ ಏರಿಯಾದಾಗ.
ಹ್ಮ್ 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 ಓಕೆ ಓಕೆ ಓಕೆ
ಅಂಥವು ಸರ್ ಬ್ರಿಡ್ಜ್ ಅಂಥವು ಸರ್ ಮಾಡ್ಸಾರಲ್ಲ. ಮತ್ತು ಟೋಟಲಿ ಎಲ್ಲ ಅಂಗನವಾಡಿ ಎಲ್ಲ ಡೆವಲಪ್ ಮಾಡಿ ಸರ್, ಪ್ರತಿಯೊಂದು ಅಂಗನವಾಡಿ ಡೆವಲಪ್ ಮಾಡ್ಯಾರ ಸರ್.
ಹ್ಮ್ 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 ಹ್ಮ್
ಈ ಪ್ಲಾಟ್ದಾಗ ಬಂದ್ವಲ್ರಿ ಎಲ್ಲ ಸರ್ಕಾರದಿಂದ ಎಲ್ಲ ಆಫೀಸರ್ ಗ್ರ್ಯಾಂಟ್ ಹಿಡ್ಕೊಂಡು ಎಲ್ಲ ಸಿಕ್ಕಾಪಟ್ಟೆ ಗ್ರ್ಯಾಂಟ್ ತಂದ್ರು.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಗ್ರ್ಯಾಂಟ್ ಎಲ್ಲ ಥರ ಡೆವಲಪ್ ಮಾಡಿ ಸರ್, ಸ್ಕೂಲ ಕಾಲೇಜ್ ಅವೆಲ್ಲ ಸರ್. ಮೇಡಮ್ ಪೇಡ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗೈತೆ ಸರ್.
ಹ್ಮ್ ಹ್ಮ್ ಹ್ಮ್
ಆದ್ರ ರಾಜಕೀಯ ಬದಲಾವಣೆ ಮುಂದೆ ಏನು ಮಾಡಕ್ಕೆ ಬರಲ್ಲ ಸರ್.
<laughs>
ಫುಲ್ ಡೆವಲಪ್ ಮಾಡಿ ಸರ್, ಡೆವಲಪ್. ಯಾಕೆ ನಾ ನನ್ನ ನಮ್ಮ ಕ್ಲಿಯರ್ ಅಂತ ಹೋಲ್ರಿ ಮಾಜಿ ಹೇಳ್ತೇನೆ ನಾ ಭಾಳ ಎಮ್ ಎಲ್ ಎ ಕಂಡೇನ್ರ, ಭಾಳ ಎಮ್ ಎಲ್ ಎ ಕಂಡ್ರ, ಸಣ್ಣ ಭಾಳ ಎಮ್ ಎಲ್ ಕಂಡ್ರ.
ಹ್ಮ್ ಹ್ಮ್
ನಾನು ಎಮ್ ಎಸ್ ಯಶವಂತರ ಇದ್ದಾಗ ನೋಡ್ಕೊಂಡೇನ್ರಿ, ದಿಗಮ ಕಂಡಲ್ರಿ, ಅಶೋಕ್ ಪಾಟೀಲ್ ಕಂಡೇನ್ರಿ, ಅರವಿಂದ್ ಪಾಟೀಲ್ ಕಂಡೇನ್ರಿ, ಎಲ್ಲ ಎಮ್ ಎಲ್ ಎ ಕಂಡ್ರ ಸರ್ ವಯಸ್ಸಾಗ ಸರ್.
ಹ್ಮ್ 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 ಹ್ಮ್
ಅವ್ರ ಕಾರ್ಯ ಇವ್ರ ಕಾರ್ಯ ಎಲ್ಲ ನನಗೆ ಮೊದ್ಲಿಂದ ಗೊತ್ತ ನಂಗೆ ಸರ್.
ಹೌದೌದು. ಹ್ಮ್ ಹ್ಮ್ ಹ್ಮ್
ನಾ ಸುಮ್ಮನೆ ಯಾರಿಗೂ ಆರೋಪ ಮಾಡಕ್ ಹೋಗ ಸರ್. ನಾನು ಇದು ಮಾಡಿದ ಮಾಡಿದ ರಿಯಲ್ ಏನ್ ರಿಯಲ್ ಇದ್ರೆ ಅಷ್ಟೇ ಸರ್ ನನ್ನ ವಿಚಾರ.
ಹ್ಮ್ ಬಟ್ ಇದ್ದ ಇದ್ದ ವಿಚ ವಿಷಯ ಇದ್ದಂಗೆ. ಹಾ ಸರ್. ಹಾ ಹಾ ಹಾ
ನಾ ಸುಮ್ಮನೆ ಏನೋ ಇದಕ್ ಮಾಡಿ ನಮ್ಮವರು ಇವರು ಆ ಬೇರೆ ಟೀಕಾ ಮಾಡೋ ವಿಚಾರ. ಬಿಜೆಪಿ ಮಾಡಿ ಬಿಜೆ ಬಿಜೆಪಿ ರೇಮನ್ ದೇವ್ ಮಾಡ್ಯಾರ, ಅದು ಹೋಗ್ತಾನೆ ಅದ್ರ ಬಗ್ಗೆ ಸ್ವಲ್ಪ ಸಾರಿ ಮಾಡಿ ಇದ್ದು ಸರ್.
ಹ್ಮ್ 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 ಹ್ಮ್
ಕರೆ ಹುಡುಕಿ ಎಲ್ಲ ರಾಜಕೀಯ ಮಾಡ್ಕೊಂಡ್ರಲ್ಲ, ದೊಡ್ಡ ರಾಜಕೀಯ ಮಾಡಿ ಹಿಂಗಾಗಿ ಹಿಂಗೆ ಕಾಪಾಡ್ಬೇಕಾ ಸರ್.
ಹ್ಮ್ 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 ಹೌದು.
ಈಗ ಮೇಡಮ್ ಏನೋ ಸ್ವಲ್ಪ ಲೆವೆಲ್ ಬಂದಿದ್ರು, ಈ ಸಲ ಫುಲ್ ಡೆವಲಪ್ಮೆಂಟ್ ವಿಚಾರ ಇತ್ತು ಎಲ್ಲ ಕಡೆ.
ಹ್ಮ್ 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 ಹ್ಮ್
ಅದ್ರ ರಾಜಕೀಯ ಏನು ಮಾಡಕ್ ಬರಲ್ಲ.
One of the best sportsman ಕೂಡ, ಕಬಡ್ಡಿ ಚಾಂಪಿಯನ್ Belagavi ಡಿಸ್ಟಿಕ್ ಇಂದು.
ಹೌದು ಸರ್, ಹೌದು ಸರ್.
ಮಕ್ಕಳಿಗೆಲ್ಲ ಯಾವ ರೀತಿ ಪ್ರೋತ್ಸಾಹ ಕೊಡ್ತೀರಿ, ಸ್ಪೋರ್ಟ್ಸ್ ಅನ್ನ ಹೇಗೆ ಆಡ್ಬೇಕು, ಆ, ಯಾವ ರೀತಿ ಬರಬೇಕು ಅಂತ ಹೇಳಿ ಸರ್?
ನಾವೀಗ ಸರ್ ನಾವು ಏನು ಅನುಭವ ತಂದಲ್ರಿ, ತ್ರಾಸ ತಂದೇವಲ್ರಿ, ನಮ್ಮ ಮಕ್ಕಳ ಶಿಕ್ಷಣಕ್ಕೆಲ್ಲ ಯಾವುದೂ ಒಂದು ಸಿ ಇಷ್ಟು ತ್ರಾಸ ಆಗ್ಬಾರ್ದಂತ ನಮ್ಮ ಮಕ್ಳು ಇಟ್ಟೆ ಸರ್.
ಹಾ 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 ಹಾ
ನಮ್ಮಂಗೆ ನಮ್ಮ ಮಕ್ಕಳು ಯಾವ ತ್ರಾಸ ಆಗ್ಬಾರ್ದು ಶಿಕ್ಷಣ ಕಲಿಯುವಾಗ ಅಂತ ಎಲ್ಲಾರನ್ನೂ ಒಳ್ಳೆ ರೀತಿ ಇಟ್ಟೆ ಸರ್.
ಹ್ಮ್ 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 ಹ್ಮ್
ಅವ್ರಿಗೆ ಯಾವುದೂ ತೊಂದರೆ ಬರ್ದಂಗೆ ಇಟ್ಟೆ ಸರ್ ನಾವು.
ಹ್ಮ್ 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 ಓಕೆ.
ನಮ್ಮ ಮಕ್ಕಳು ಚೆನ್ನಾಗಿ ಸರ್, ಎರಡು ಚೆನ್ನಾಗಿ ಹುಷಾರದಾರ್ರಿ, ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್ ಹಾ ಓಕೆ. ಮೇಡಮ್ ಬಗ್ಗೆ ಹೇಳಿ ಸರ್, ತಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಯಾವ ರೀತಿ ಸಹಾಯ ಸಹಕಾರ ನೀಡ್ತಿದ್ದಾರೆ?
ಸರ್ ಮೇಡಮ್ ಹೇಳ್ಬೇಕಾದ್ರೆ ನೋಡ್ರಿ, ನಮ್ಗೆ ಏನಲ್ಲ ಫುಲ್ ಜಾಬ್ ಕೊಡ್ತಾರೆ ವಿಶ್ವಾಸದಿಂದ.
ಹಾ ಹಾ ಹ್ಮ್ ಯಾಕಂದ್ರೆ ಒಂದಿನ ಬೇಗ ಬೆಳಗ್ಗೆ ಹೋಗೋದಿರ್ತದೆ, ರಾತ್ರಿ ಎಷ್ಟೊತ್ತಿಗೆ ಬರೋದಿರ್ತದೆ.
ಇಲ್ಲ ಸರ್, ನಾವು ಅವ್ರ ಗತಿ ಅವರು ಆಕ್ಟಿವ್, ನಾವು ಅವ್ರು ಆಕ್ಟಿವ್.
ಹಾ
ಅವ್ರು ಹೆಂಗ್ ಮಾಡ್ತಾರ್ರಿ ಮೊದಲು ತಯಾರಿರ್ತಾರೆ ಇರ್ತಾರೆ.
ಓಕೆ. <laughs>
ನಾವು ಪ್ರೀ ಪ್ಲಾನ್ ಹೇಳಿದ್ರೆ ಅಂದ್ರೆ ನಮ್ಗೆ ಗೊತ್ತಿರ್ತಾರೆ.
ಹಾ ಓಕೆ
ಆ ಥರ ನಾವು ಅವ್ರಿಗೆ ಯಾವ್ದು ಅವ್ರದ್ದು ಡೆವಲಪ್ಮೆಂಟ್ ಯಾವ್ದು ತೊಂದರೆ ಆಗ ಇನ್ನೂ ತನಕ ಮಾಡ್ಕೊಂಡೆ ಸರ್. ನಮ್ಗೆ ಅವ್ರು ಇನ್ನೂ ಮಟ್ಟ ಏನು ನಾವು ಮಾಡ್ತೇವೆ ಗೊತ್ತೈತಲ್ಲ ಅವ್ರಿಗೆ, ಸೂಕ್ಷ್ಮ ಹೇಳ್ಬಿಡ್ತಾರೆ.
ಓಕೆ.
ಬೇರೆ ನಮ್ಗೆ ಅದೇ ಸೇಮ್ ಮಾಡಲ್ರಿ ನಾವು.
ತಾವು ಕಂಡಂತೆ ಕಾಂಗ್ರೆಸ್ ಪಕ್ಷ ಈಗ ಭಾರತ ಒಂದು ದೇಶದ ಸರ್ ಬಡವರ ಪಕ್ಷ ಅಂತಾನೆ ಒಂಥರ ಫೇಮಸ್ಸು.
ಹೌದು ಸರ್,
ಶ್ರೀಯುತ ರಾಜೀವ್ ಗಾಂಧಿ ಅವರಾಗಲಿ, ಆಮೇಲೆ ಇಂದಿರಾ ಗಾಂಧಿ ಮೇಡಮ್ ಅವರಾಗಲಿ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಸರ್.
ಹೌದು ಸರ್.
ತಾವು ಕಂಡಂತೆ ಹೇಗೆ ಅನಿಸ್ತಿತ್ತು ತಮಗೆ ಸರ್?
ಸರ್ ನೋಡ್ರಿ, ರಾಹುಲ್ ಗಾಂಧಿ ಅವ್ರು
ಹಾ ಯಾಕಂದ್ರೆ ಸರ್, ಯಾಕೆ ಈ ವಿಚಾರ ಹೇಳ್ತಿದ್ದೀನಿ ಅಂತಂದ್ರೆ, ಎಷ್ಟೋ ಡ್ಯಾಮ್ಗಳನ್ನ ಕಟ್ಟಿದ್ರು, ರೈತರಿಗೆ ಅನುಕೂಲ ಆಯ್ತು ಸರ್. ಆಮೇಲೆ ರಾಜೀವ್ ಗಾಂಧಿ ಸರ್ ಎಲ್ಲ ಒಂಥರ ಕಂಪ್ಯೂಟರ್ ಯುಗನೇ ಪ್ರಾರಂಭ ಮಾಡಿದ್ರು. ಆಮೇಲೆ ಜೊತೆ ಜೊತೆಗೆ ಎಷ್ಟೋ ಒಂದು ಸ್ಕೂಲ್ಗಳೆಲ್ಲ, ಹಾಸ್ಟೆಲ್ಗಳೆಲ್ಲ ಪ್ರಾರಂಭ ಆಯ್ತು ಆ ಟೈಮಲ್ಲಿ. ಅವ್ರು ಮಾಡಿದಂಥ ಸಾಕಷ್ಟು ಒಂದು ಕೊಡುಗೆಗಳು ಇವತ್ತು ಕೂಡ ಅಜರಾಮರ ಸರ್.
ಈಗ ನೋಡಿ ಸರ, ಗಾಂಧಿ ಕುಟುಂಬ ಇತ್ತಂತೆ ನಾವು ಭಾರತ ರೀ ನಾವ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಇಲ್ದಕ್ಕಂದ್ರೆ ಇರ್ಲಿಕ್ಕೆ ಇವ್ರು ಈಗ ನಾವು ನಾವೇನು ಕಾಂಗ್ರೆಸ್ ಗಾಂಧಿ ಕುಟುಂಬ ಮಾಡಿದ್ರಲ್ಲ, ಅದನ್ನ ಇವ್ರು ಇದು ಮಾಡಕತ್ತಾರೆ.
ಒಂದ್ ಟೈಮಲ್ಲಿ ಉಳವನೇ ಹೊಲದೊಡೆಯ ಆಸ್ತಿನೇ ಬಿಡಿಸ್ಕೊಟ್ರು ಸರ್.
ಹೌದು ಹೌದು ಸರ್, ಹೌದು ಸರ್, ಇಂದಿರಾ ಗಾಂಧಿ ಇದ್ದಾರೆ, ಹೌದು ಸರ್.
ಹಾ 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 ಹ್ಮ್ ಹ್ಮ್ ಹ್ಮ್
ಅವ್ರ ರೈತರಿಗೆ ಮಾಡಿ ಅನುಕೂಲ ಮಾಡ್ಕೊಡ್ ಸರ್. ಸರ್ ಪ್ರತಿಯೊಂದು ನಾವೇ ಮಾಡ್ಯಾರ, ಅವ್ರದ್ದು ಮಾಡ್ಯಾರ, ಅವ್ರು ಮಾಡ್ಯಾರ, ಅವರೇ ಇವ್ರು ಇವ್ರು ಕಾಪಿ ಮಾಡಿ ಮಾಡತ್ತಾರ.
ಹಾ ಹಾ ಹ್ಮ್ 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 ನಿಜ ಸರ್, ನಿಜ.
ಇದು ಇವೊಂದು ಏನಾಯ್ತು, ಏನು ಡೆವಲಪ್ಮೆಂಟ್ ಇಲ್ಲ ಇವ್ರದ್ದು, ಏನು ಡೆವಲಪ್ಮೆಂಟ್ ಇಲ್ಲ ಸರ್.
ಹ್ಮ್ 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 ಹಾ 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 ಮಾಡಿದ್ದ ಮಾಡಿದ್ದ ಹ್ಮ್ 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 ಹ್ಮ್
ಫಾರ್ ಎಕ್ಸಾಂಪಲ್ ತೋರಿ, ಹಾಸ್ಪಿಟಲ್ ಕನ್ಸ ಮಾಡಿದ್ದಾನ ರೀ, ದವಾಖಾನೆ ಅವ್ರು ಮಾಡಿದ್ದಾನೆ, ಡ್ಯಾಮ್ ಅವ್ರು ಮಾಡಿದ್ದಾನೆ, ಏರ್ಪೋರ್ಟ್ ಅವ್ರು ಮಾಡಿದ್ದಾನೆ, ಎಲ್ಲ ಅವ್ರು ಮಾಡಿದ್ದಾನೆ. ಇವ್ರು ಏನ್ ಮಾಡ್ಯಾರ ಹೇಳ್ರಿ? ಬರೀ ಕಾಪಿ ಮಾಡ್ಕೊಂತ ಬರೀ ಇದು ದಿಶಾ ಮಾಡ್ಕೊಂತ ಅಷ್ಟ ಅದು.
ಹೌದು ಸರ್.
ಅವ್ರು ಏನ್ ಮಾಡ್ಯಾರ ಹೇಳ್ರಿ? ಏನೂ ಮಾಡಿಲ್ರಿ.
ಇನ್ ಮುಂದಿನ ಅವಧಿಗಾದ್ರೂ ತಾವು ಇನ್ನೂ ಹೆಚ್ಚಿನ ಒಂದು ಕೆಲಸ ಕಾರ್ಯಗಳನ್ನ ಮಾಡಿ, ಪಕ್ಷ ಸಂಘಟನೆ ಮಾಡಿ, ರಾಹುಲ್ ಗಾಂಧಿ ಸರ್ನ ಪ್ರಧಾನಮಂತ್ರಿ ಮಾಡುವಂತ ಒಂದು ಪ್ಲಾನಿಂಗ್ ಇದೆಯಾ ತಮಗೆ?
ಹಂಡ್ರೆಡ್ ಪರ್ಸೆಂಟ್ ಸರ್ ನಮ್ದು ಹಂಡ್ರೆಡ್ ಪರ್ಸೆಂಟ್ ನಾವು ಅದೇ ಸರ್ ರೀ.
ಹಾ ಹಾ
ನಾವು ಟೋಟಲಿ ಬಿಜೆಪಿ ಇರೋದು ಸರ್ ನಾವು. ಯಾಕಂದ್ರೆ ರೀ ಅದು ಪಾಲಿಸಿ ಅವ್ರು ನಡೆಯಲ್ಲ ಸರ್ ಅದು.
ಹ್ಮ್
ಇದು ಕಾಂಗ್ರೆಸ್ ಅಪ್ಪ ಅಂದ್ರೆ ಎಲ್ಲ ತೋ ಹೊರ ಗಾಂಧಿ ಕುಟುಂಬದಲ್ರಿ, ಎಲ್ಲಾರನು ಎಲ್ಲ ಕುಟುಂಬ ರೀ.
ಹ್ಮ್ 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 ಹ್ಮ್
ಇಂಥ ಬಿಟ್ಟು ಬೇರೆ ಮಾಡೋ ಸರ್.
ಹ್ಮ್ ಹ್ಮ್ ಹ್ಮ್
ಇದ ಕೊಟ್ಟು ಗಾಂಧಿ ಕೊಟ್ಟು ಬೇಕಾ ಸರ್ ನಮ್ಗೆಲ್ಲರಿಗೂ.
ಅದೇ
ಭಾರತಕ್ಕದ ಬೆಳವಣಿಗೆ ಬೇಕಾ ಸರ್, ಅವಶ್ಯಕ ಸರ್, ಅವಶ್ಯಕ ಸರ್.
ಬೇಕು ಸರ್, ಅವಶ್ಯಕ ಸರ್, ಅವಶ್ಯಕ. ಹ್ಮ್ ನಿಜ ಸರ್. ಜೊತೆಗೆ ಮಹಾದೇವ್ ಕೋಲಿ ಸರ್ ಅವರ ಇಷ್ಟು ವರ್ಷದ ರಾಜಕಾರಣದಲ್ಲಿ ಸಾಕಷ್ಟು ಅಂತಂದ್ರೆ ಸೋಷಿಯಲ್ ವರ್ಕು ಕೂಡ ಅಂದ್ರೆ ಎಲ್ಲ ಮಾಡ್ತಾ ಇದ್ದೀರಿ, ಮಾಡ್ತಾ ಬರ್ತಾ ಇದ್ದೀರಿ. ಮಕ್ಳೇನಾದ್ರೂ ಒಂದು ಸ್ಪೋರ್ಟ್ಸ್ ಆಯೋಜನೆ ಮಾಡಿರ್ತಾರೆ, ಕ್ರಿಕೆಟ್ ಪಂದ್ಯಾವಳಿನ ಮಾಡಿರ್ತಾರೆ, ಆ ಟೈಮಲ್ಲಿ ತಮ್ಮ ಒಂದು ಸಹಾಯ ಸಹಕಾರ ಯಾವ ತರ ಇದೆ?
ನಾವು ಮಾಡ್ತೀವಿ, ನಾವು ಏನು ಈಗ ಇರ್ತಾವೆ ಸರ್, ನಾವು ಹೋಗ್ತೀವಿ ಸರ್.
ಹಾ.
ನಾವು ಹೋಗಿ ದೇಣಿಗೆ ಕೊಟ್ಟು ಮೇಡಮ್ ಅವ್ರು ದೇಣಿಗೆ ಕೊಟ್ಟಿರ್ತಾರೆ.
ಹ್ಮ್ ಹಾ.
ನಮ್ಮ ಮೇಡಮ್ ಅವ್ರಿಂದ ಅವ್ರ ಆಪ್ಷನ್ ನಾನು ನಾನು ಕಳಿಸ್ತಾರೆ ರೀ.
ಹಾ.
ಮೇಡಮ್ ದೇಣಿಗೆ ಕೊಡ್ತಾರೆ, ಎಲ್ಲ ಥರ ಹೋಗಿ ಮುಟ್ಟಿಸಿ ಎಲ್ಲ ವ್ಯವಸ್ಥೆ ಮಾಡಿ ಬರ್ತೇವೆ ಸರ್.
ಹ್ಮ್ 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 ಹ್ಮ್
ಅವ್ರ ಅವ್ರ ಕೆಲಸ ಆಗಲಿ ಏನಾಗಲಿ ನಾವು ಕೊಡೋ ವ್ಯವಸ್ಥೆ ಮಾಡ್ತೇವೆ ಸರ್. ಮೇಡಮ್ ಮಾಡ್ತಾರೆ, ನಾವು ಮಾಡ್ತೀವಿ
ಊರಲ್ಲಿ ಜಾತ್ರೆ ಏನಾದ್ರು ನಡೆದ್ರೆ ಅದರಲ್ಲಿ ಯಾವ ರೀತಿ ಸರ್ ತಮ್ಮ ಒಂದು ಭಾಗವಹಿಸೋದು ಯಾವ ತರ ಇದೆ?
ಸರ್. ನಾವು ಹೇಳ್ಬೇಕಂದ್ರೆ ನಮ್ಮ Lakkebail ಲೀಡರ್ಶಿಪ್ ನಾವು ಇದ್ದೀವಿ ಇವ್ರ ಅಜ್ಜಾರ್ದು ನಾವು ಇರ್ತಿದ್ವಿ ರೀ.
ಹಾ ಹಾ ಹಾ
ಪ್ರತಿಯೊಂದು ನಾವು ನನ್ನ ಪೀಡ ಸರ್.
ಹ್ಮ್
ನಮ್ಮಲ್ಲಿ ದೇವೊಂದು ದೇವಸ್ಥಾನ ಉದಾಹರಣೆ ಹೇಳ್ತೇನೆ, ಮುಂದೆ ಧಾರ್ಮಿಕವಾಗಿ ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ನಾನು ಟೆಂತ್ ಇದ್ದೀನಿ ರೀ. ನಾನು ಏನೋ ಕನಸಿತ್ತು ಅಂದ್ರೆ ನಮ್ಮಲ್ಲೇ ದುರ್ಗಾ ಇದು ನಮ್ಮ ಲಕ್ಷ್ಮೀ ದೇವಸ್ಥಾನ ರೀ, ಮಣ್ಣಿನ ಮೂರ್ತಿ ಐತ್ರಿ ಅದು.
ಹ್ಮ್ ಹ್ಮ್
ಅದನ್ನ ನಾವು ನಮ್ಮ ಪೀಠದಾಗ ಅಧಿಕಾರ ಪೀಠದಾಗ ಅದನ್ನ ಮಾರ್ಬಲ್ ಮೂರ್ತಿ ತಂದ ಜ ಹೊಸ ಗುಡಿ ಕಡಿಸಿ ಬಂಗಾರಪ್ಪ ಸಾಹೇಬನ್ ತಂದ ಜಾತ್ರೆ ಮಾಡ್ಸ್ಯಾನ ರೀ.
ಹ್ಮ್ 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 <laughs>
ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಸಾಹೇಬ್ ತಂದು ಜಾತ್ರೆ ಮಾಡ್ಸ್ಯಾನ.
ಹಾ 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 ಓಕೆ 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 ಓಕೆ
ನನ್ನ ಸಣ್ಣ ವಯಸ್ಸಾಗ ಅದು ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸಾಗ ರೀ.
ಜಿದ್ ಅಂದ್ರೆ ಜಿದ್, ಹಠ ಅಂದ್ರೆ ಹಠ.
ಜಿದ್ ಒಟ್ಟ ಧಾರ್ಮಿಕ ಚಾಲೆಂಜ್ ಸರ್ ನಾವ್ರಿ.
ಹಾ
ಅಂತ ಪೀಠದಾಗ ರೀ ಬಂಗಾರಪ್ಪ ಸಾಹೇಬ್ ಏನ್ ಬರ್ತಾರ ಅನ್ನೋರು ನಮ್ಗೆ, ನಮ್ಮ ರಾಜಕೀಯ ಅರ್ಥ ಏನ್ ಅರ್ಥ ಅನ್ನೋರು.
ಹಾ ಹಾ
ಅಂತ ಪೀಠದಾಗ ನಾನು ನಮ್ಮ ಅಂಬೂಜ್ ಸಾಹೇಬ್ರ ಹರ್ಕೊಂಡು ಬಂಗಾರಪ್ಪ ಸಾಹೇಬ್ ಮನೆಗೆ ಭೇಟಿಯಾಗಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ತಂದು ಜಾತ್ರೆ ಉದ್ಘಾಟನೆ ಮಾಡ್ಸ್ಯಾನ ಸರ್.
ಹಾ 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 ತುಂಬಾ ಧನ್ಯವಾದಗಳು ಸರ್. ಜೊತೆಗೆ ತಮ್ಮ ಎಲ್ಲ ಒಂದು ಇಷ್ಟು ವರ್ಷ ರಾಜಕಾರಣದ ಒಂದು ಕೆಲಸ ಕಾರ್ಯಗಳಿಗೆ ತಮ್ಮ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಈ ಭಾಗದ ಮಾಜಿ ಎಂ ಎಲ್ ಎ ಅವರಾಗ್ಬೋದು, ಯಾವ ರೀತಿ ಒಂದು ಸಹಾಯ ಸಹಕಾರ ನೀಡ್ತಾ ಬರ್ತಾ ಇದ್ದಾರೆ?
ಸರ್, ನನ್ನ ವೈಯಕ್ತಿಕ ಎಲ್ಲ ನನಗೆ ಯಾರು ಹೈ ಲೆವೆಲ್ ಮಿನಿಸ್ಟರ್ ಇದ್ರಲ್ಲ, ನಮ್ಮ ಆಫೀಸರ್ ಇರ್ತಾರಲ್ರಿ, ಅಧಿಕಾರಿ ಇರ್ತಾರಲ್ರಿ, ನಮ್ಮ ಯಾರೋ ನಮ್ಮ ಲೀಡರ್ ಇರ್ತಾರೆ, ನಮ್ಗೆಲ್ಲ ಕೋಪ್ಷನ್ ಕೊಡ್ತಾರೆ.
ಹಾ. ಹ್ಮ್. ಹಾ.
ಈವನ್ ಸಾಹುಕಾರ ಆಗಲಿ, ವಿನಯ್ ಆಗಲಿ, ನಮ್ಮ ಎಲ್ಲ ಹೈಕಮಾಂಡ್ ಎಲ್ಲರೂ ನಮ್ಗೆ ನನಗೆ ಒಳ್ಳೆ ಸಂಬಂಧ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ನನ್ನ ಬಗ್ಗೆ ಯಾವುದು ಎಂದು ನೆಗೆಟಿವ್ ಯಾವುದು ಇದೆ ಅಂತ ಹೇಳಿ
ಹ್ಮ್ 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 ಹ್ಮ್.
ಯಾವುದು. ಮತ್ತು ನಾನು ವೈಯಕ್ತಿಕ ಏನಿಲ್ಲ, ಎಲ್ಲ ಪಬ್ಲಿಕ್ ಇರ್ತೈತ್ರಿ, ನನಗೆಲ್ಲ ಸಹಕಾರ ಕೊಡೋದು ಸರ್.
ಹಾ.
ಎಲ್ಲ ಸರ್, ನಮ್ಮ ಆಳ್ವಾ ಮೇಡಮ್ ಆಗಲಿ, ದೇಶಪಾಂಡೆ ಅವರಾಗಲಿ, ಸುಧೀರ್ ಸಾಹುಕಾರ ಆಗಲಿ, ಎಲ್ಲರೂ ನಮ್ಗೆ ಯಾರ ನನ್ನ ವೈಯಕ್ತಿಕ ರಾಜಕೀಯ ನಮ್ಗೆ ಯಾರು ಇನ್ನೂ ತನಕ ಅಪೋಸ್ ಮಾಡಲಿಲ್ಲ ಸರ್.
ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ Khanapur ಅಧ್ಯಕ್ಷರಾಗಿ ತಮ್ಮ ತಾಲೂಕಿನ ಒಂದು ಜನತೆಗೆ ಏನಂತ ಒಂದು ಸಂದೇಶವನ್ನು ಹೇಳ್ತೀರಿ ಸರ್?
ನಮ್ದೇನು ಸರ್, ನಮ್ಮ ಪಕ್ಷದಾಗ ಡೆವ್ ತಾಲೂಕು ಡೆವಲಪ್ಮೆಂಟ್ ಆಗ್ಬೇಕು, ಎಲ್ಲ ಒಳ್ಳೆಯ ಜನ ಇರಬೇಕು, ಎಲ್ಲರೂ ನಕ್ಕೊಂತ ಹೋಗ್ಬೇಕು ಅನ್ನೋ ಒಂದೇ ಉದ್ದೇಶ ನಮ್ದು.
ಹ್ಮ್. ಹ್ಮ್.
ಈ ಹೊರಗಡೆ ಆಗದೆ ಹಂಗೆ ಆಗಬಾರ್ದು, ಎಲ್ಲ ಶಾಂತಿ ಇರಬೇಕು, ಎಲ್ಲ ಶಾಂತಿ ರೀತಿಯಿಂದ ಎಲ್ಲ ಕನ್ನಡ ಹೋಗ್ಬೇಕು ಅನ್ನೋ ಒಂದೇ ಉದ್ದೇಶ ನಮ್ದು.
ಹ್ಮ್. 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 ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಒಂದು ಸದಸ್ಯರಾಗಿ ಆಯ್ಕೆ ಆಗ್ತೀರಿ, ಅವಾಗ ಎಷ್ಟು ಖುಷಿ ಆಯ್ತು ಸರ್ ತಮ್ಗೆ?
ಖುಷಿ, ತುಂಬ ಖುಷಿ ಸರ್. ಯಾಕಂದ್ರೆ ನಾವು ನಮ್ದು ಬ್ಯಾಕ್ಗ್ರೌಂಡ್ ರಾಜಕೀಯ ಕೆಲಸ ಅಂಥದನ್ನ ನಾವು ನಮ್ಮ ಮೇಡಮ್ ಅವರು ನಮ್ಮ ಇಲ್ಲಿ ಬೇಸ ನಮ್ಗೆ ತುಂಬ ಖುಷಿ ಸರ್.
ಹಾ. ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ದೊಡ್ಡ ಕೆ ಪಿ ಸಿ ದೊಡ್ಡ ಇದು ಸರ್ ಅದು ರಾಜಕೀಯವಾಗಿ.
ಹ್ಮ್. ಹ್ಮ್.
ಅಂಥದ್ದನ್ನ ಮೇಡಮ್ ನಮ್ಮ ಕಾರ್ಯ ನೋಡ್ಕೊಂಡು ನಮ್ಮ ಇದು ಮಾಡಿ ಸ್ವತಃ ಅವ್ರು ಆರ್ಡರ್ ಮಾಡಿ ನಮ್ಗೆ ಹೇಳಿ ಮಾಡ್ತಾ ಅಂತ ಹೇಳಿದ್ರು ಅವ್ರು.
ಹ್ಮ್. ಹಾ ಹಾ ಹಾ.
ಸ್ವತಃ ಯಾವ್ದು ಅಧ್ಯಕ್ಷ ಪದ ಆಗಲ್ರಿ, ಕೆ ಪಿ ಸದ ಪದ ಪದ ಆಗಲ್ರಿ, ಅವ್ರು ಆರ್ಡರ್ ಮಾಡ್ಕೊಂಬಂದು ನಮ್ಗೆ ಹೇಳ್ಯಾರ ಸರ್.
ಹಾ. ಹ್ಮ್ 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 ಹ್ಮ್.
ನನಗೆ ಮಾಡ್ತಾ ಅಂತ ಹೇಳ್ರಿ ಅವ್ರು.
ಹ್ಮ್ ಹ್ಮ್ ಹ್ಮ್.
ಸ್ವತಃ ತನ್ನ ತರ ಮಾಡತ್ ಮಾಡ್ಯಾರ ಸರ್.
ಓಕೆ.
ಅದು ನಮ್ಮ ಕಾಲ ಕೆಲಸ ನಾವು ಪ್ರಾಮಾಣಿಕ ನಾವು ನಿಷ್ಠಾವಂತ ಇರ್ದಕ್ರಿ.
ಹ್ಮ್. ಹ್ಮ್.
ಇದಕ್ಕೆ ನಮ್ಮ ಇದಕ್ಕೆ ಭಾಳ ಜನ ಬೆನ್ನತ್ತಾರೆ ಕೆ ಪಿ ಸಿ ಸಿ.
<laughs> ಹಾ.
ಆದ್ರೆ ನಮ್ಮ ಹೇರ್ ಜನ ನಮ್ಮ ಅಧ್ಯಕ್ಷ ನಮ್ಮ ಪ್ರಾಮಾಣಿಕ ನಾವು ನಾವು ಬೆಳೆಸ್ಬೇಕಿದ್ನ ಬೆಳೆಸ ಅಂತ ಹೇಳ್ಯಾರ ಸರ್.
ಓಕೆ. ಈ ಒಂದು ಟೈಮಲ್ಲಿ ಸರ್ ಮಾಜಿ ಶಾಸಕರು ಅಂಜಲಿ ತಾಯಿ ಮೇಡಮ್ ಅವ್ರನ್ನ ಯಾವ ರೀತಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ?
ಸರ್, ನಮ್ಮ ರಾಜ ಗುರುಜಿ
ಯಾಕಂದ್ರೆ ನಾನು ಯಾಕೆ ಈ ವಿಚಾರ ಹೇಳ್ತೀನಿ ಅಂತಂದ್ರೆ, ಸಹಕಾರ ಮಾಡಿದವ್ರನ್ನ, ಸಹಾಯ ಮಾಡಿದವ್ರನ್ನ ಮರಿಬಾರ್ದು ಸರ್. ಎಲ್ಲೋ ಒಂದ್ ಕಡೆ ನಾವು ಈ ಭಾಗದಲ್ಲಿ ತಿರುಗಾಡ್ತಿದ್ರೆ ಸ್ಕೂಲಲ್ಲೆಲ್ಲ ಫೌಂಡೇಶನ್ ಇಂದ ಕೊಟ್ಟಂತ ಒಂದು ಬ್ಯಾಗ್ಗಳನ್ನ ನೋಡ್ತೇವೆ ಸ್ಕೂಲಲ್ಲಿ.
ಬ್ಯಾಗ್ ಸರ್, ಬ್ಯಾಗ್ ಈಗೂ ಕೊಡ್ತಾರೆ ಸರ್ ಅಲ್ಲಿ.
ಮತ್ತೆ ಗೌಳಿವಾಡ ಆ ಭಾಗದಲ್ಲಿ ಒಂದು ಗ್ರಾಮ ಪಂಚಾಯತ್ ಭಾಗದಲ್ಲಿ ಕೇಳಿದಾಗ ಇದುವರೆಗೆ ಕೊಟ್ಟಂತ ಒಂದು ಶಾಸಕರಂದ್ರೆ ಸರ್ ಅದು ಅಂಜಲಿ ತಾಯಿ ಮೇಡಮ್ ಒಂದು ರೋಡಿಗೆ ಸ್ಯಾಂಕ್ಷನ್ ಮಾಡಿದ್ದಾರೆ, ಬಿಟ್ರೆ ಯಾವ ಒಂದು ಬೇರೆ ಶಾಸಕರು ಯಾರು ಬಂದಿಲ್ಲ ಅಂತ.
ಭಯಂಕರ ಭಯಂಕರ ಸರ್. ಸರ್, ಈಗ ನಾವು ಈ ಮೇಡಮ್ ಒಂದು ಕೆಲಸ ಅದಲ್ರಿ, ನಾವೆಲ್ಲ ಎಲ್ ಕೆ ಜಿಯಿಂದ ಡಿಗ್ರಿ ಮಾಡೋ ಬ್ಯಾಗ್ ಕೊಟ್ಟೇವ್ರಿ.
ಹಾ.
ಪ್ಲಸ್ ನಮ್ಮ ಕಾರ್ಯ
ಅದು ಬ್ಯಾಗ್ ಅಂತಿಂತ ಬ್ಯಾಗ್ ಅಲ್ಲ ಸರ್, ಒಳ್ಳೆ ಕ್ವಾಲಿಟಿ ಬ್ಯಾಗ್.
ಒಂದು ಬ್ಯಾಗ್ ಸರ್ ಇಪ್ಪತ್ನಾಲ್ಕು ಸರ್, ಕ್ವಾಲಿಟಿ ಇಪ್ಪತ್ನಾಲ್ಕು ರೂಪಾಯಿ ಬೆಲೆ ಬಾಳುವ ಒಂದು ಬ್ಯಾಗ್ ಸರ್ ಅದು.
ಓಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್. ಕಂಪ್ಲೀಟ್ ಪೂರ ತಾಲೂಕಿಗೆ ಕೊಟ್ಟಿದ್ದೀರಿ ಸರ್.
ತಾಲೂಕೆ ಕಂಪ್ಲೀಟ್ ಸರ್, ಕಂಪ್ಲೀಟ್ ತಾಲೂಕು ಕೊಡಿ ಸರ್.
ಹಾ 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 ಹಾ. Great work sir.
ಅಥವಾ ಎರಡು ನಮೂನೆ ಸರ್, ಒಂದು ಇಪ್ಪತ್ನಾಲ್ಕು ನೂರ, ಒಂದು ಹದಿನೇಳು ನೂರು ಅಂದ್ರೆ ಸ್ಮಾಲ್ ದೊಡ್ಡ ಮಾಡ್ಯಾವ ಸರ್.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಕಾರ್ಯಕರ್ತರು ಶಿಕ್ಷಕರು ಅಂತ ಎಲ್ಲ ಅವರು ಬೇರೆ ಮಾಡಿ ಸರ್.
ಹ್ಮ್. ಹ್ಮ್. ಓಹೋ.
ಕಂಪ್ಲೀಟ್ ಈಗ ಮನೆ ಮೇಲೆ ಕಾರ್ಯಕರ್ತರು ಎಲ್ಲ ಕಿಲ್ಲೆ ಕೊಟ್ಟೇವಲ್ಲ ಮುಖ್ಯ ಸರ್.
ಹ್ಮ್ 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 ಹ್ಮ್.
ಆ ಅದು ಅದು ವರ್ಕ್ ವರ್ಕ್ ಭಾಳ ಹಾರ್ಡ್ ವರ್ಕ್ ಸರ್ ಅದ್ರಿ. ಅದನ್ನ ಮಾಡ್ಯಾರಲ್ರಿ.
ಹ್ಮ್ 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 ಹ್ಮ್.
ಬಗ್ ಬ್ಯಾಗ್ ಅಷ್ಟೇ ಅಲ್ರಿ, ಮಕ್ಕಳಿಗೆ ಏನ್ ಬೇಕಲ್ಲ ಈ ಶಿಕ್ಷಣ ಪರವಾಗಿ ಎಲ್ಲ ರೀ, ಬ್ಯಾಗ, ಸ್ಪೋರ್ಟ್ಸ್ ಕಿಟ್ ಆಗಲಿ, ಕಂಪಾಸ್ ಆಗಲಿ ಎಲ್ಲ ಕೊಟ್ಟೇವೆ sir.
ಹ್ಮ್ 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 K P C C member ಆದ್ಮೇಲೆ ತರ ಯಾವ ತರ ಇದೆ ಬೆಂಗಳೂರಿಗೆಲ್ಲ ಹೋಗೋದು, ಮೀಟಿಂಗ್ ಎಲ್ಲ ಮಾಡೋದೆಲ್ಲ ಸರ್?
ಬೆಂಗಳೂರು ಸರ್ ನಾವು ಏನಂತ ಸರ್ ವಿಶೇಷ, ನಾವೆಲ್ಲ ಬೆಂಗಳೂರು ಮೇಡಮ್ ನೋಡ್ತಿರ್ತಾರಲ್ಲ, ನಾವು ಇಲ್ಲಿ ಇಲ್ಲಿ ನೋಡ್ತಿರ್ತೇವೆ.
ಓಕೆ. ಹಾ ಹ್ಮ್
ಯಾಕಂದ್ರೆ ಅವ್ರು ಇರುವಾಗ ನಾವು ಅಷ್ಟು ನಮಗದು ಹೋಗೋಬರೋ ಹ್ಯಾಬಿಟ್ ಇಲ್ಲ, ರಾಜಕೀಯ ಮಾಡೋಂಗೆ ಇಲ್ಲ ನಾವು.
ಹ್ಮ್ ಹ್ಮ್ <laughs>
ನಮ್ಗೆ ಏನು ಕೊಡ್ತಾರೆ ಅಷ್ಟು ಪ್ರಾಮಾಣಿಕ ಕೆಲಸ ಮಾಡ್ತೇವೆ, ಅಷ್ಟ್ರಾಗ ಓಕೆ ಅನ್ಸ್ಕೊಳ್ತೇವೆ. ನಮ್ ಯಾರು ಲೀಡರ್ ಅದಲ್ರಿ ಅವ್ರ ಕಡೆ ಓಕೆ ಅನ್ಸ್ಕೊಳ್ತೇವೆ ಅಷ್ಟು ನಾವು.
ಕರ್ನಾ ಕರ್ನಾಟಕ ಕಂಡಂತ ಬೆಸ್ಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮತ್ತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸರ್.
ಹೌದು ಸರ್, ಹೌದು ಹೌದು ಹೌದು
ಅದೊಂದು ಗತ್ತು ಗಮ್ಮತ್ತು. ಹೋದ ಎಲೆಕ್ಷನ್ ಅಲ್ಲಿ ಇಷ್ಟೆಲ್ಲ ಬಹುಮತ ಬರ್ಬೇಕಂತಂದ್ರೆ ಏನು ಒಂದು ದಿನ ರೆಸ್ಟ್ ಇಲ್ದೇನೆ ಸರ್ ಓಡಾಟ ಮಾಡಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ಅಲ್ಲ, ಇಬ್ಬ ಇಬ್ಬರದು ಪಾತ್ರ ಮುಖ್ಯ ಸರ್. ಸಿದ್ದರಾಮಯ್ಯ ಸಾಹೇಬ್ದು ಇತ್ತು, ಡಿ ಕೆ ಸಾಹೇಬ್ ಇಬ್ಬರು ಪಾತ್ರ ಮುಖ್ಯ ಸರ್.
ಯಾವ ರೀತಿ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀರಿ ಸರ್ ಅವರನ್ನ? ನಿಜ ಸರ್, ನಿಜ.
ಸಂಘಟನೆ ಆಗಲಿ ರಾಜಕೀಯ ಎಲ್ಲದೂ ಇಬ್ಬರು ಮಾತು ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಇಬ್ಬರದು ಅಷ್ಟ ಮುಖ್ಯ ಪಾತ್ರ ಸರ್.
ನಿಜ ಸರ್.
ಹೆಚ್ಚಾಗಿ ಕಡೆ ಹೇಳೋದಿಲ್ಲ ನಾವು, ಇಬ್ಬರದು ಅಷ್ಟೇ ಪಾತ್ರ ಸರ್.
ಹ್ಮ್ ಈ ದಶಕದ ಒಂದು ಅಪ್ರತಿಮ ರಾಜಕಾರಣಿಗಳು ನಿಜ ಅನ್ಬೇಕಂದ್ರೆ ಸರ್.
ಹೌದು ಹೌದು ಸರ್, ಹೌದು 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 ಸರ್, ಹೌದು ಸರ್.
ಹಾ, ಓಕೆ ಸರ್, ತುಂಬಾ ಧನ್ಯವಾದಗಳು ಸರ್.
ತುಂಬ ಇಲ್ಲ ಸರ್, ಇಲ್ಲ ಸರ್,
ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
thank you sir.
ಇಷ್ಟೊತ್ತು ತಾವು ನೋಡಿದ್ರಲ್ಲ ವೀಕ್ಷಕರೇ, ಮಹಾದೇವ್ ಕೋಲಿ ಸರ್ ಈ ಭಾಗದ ಪ್ರಮುಖ ನಾಯಕರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಕೂಡ. ಇವರ ಇನ್ನಷ್ಟು ಹೆಚ್ಚಿನ ಕೆಲಸ ಕಾರ್ಯಗಳು ಇದೇ ರೀತಿ ಸಾಗ್ತಾ ಬರಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೇವೆ. ಇಷ್ಟೊತ್ತು ತಾವು ನೋಡಿಲ್ಲ ವೀಕ್ಷಕರೇ, Khanapur ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂತಹ ಶ್ರೀಯುತ ಮಹಾದೇವ್ ಕೋಲಿ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.